Puttakkana Makkalu Puttakka.
ನಾಳೆ ಬೆಳಗ್ಗೆ ಜಮೀನು ಮಾರಿದ್ರೆ ಇದೇನು ನಮ್ಮ ಪುಣ್ಯಾತ್ಮರು ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಜಮೀನು ಸಿಕ್ತು ಮಾಡಿದ್ದು. ಇವತ್ತು ಜಮೀನು ಮಾರಿದ್ರೆ ನಾನು ನಾನು ಬದುಕಿರೋವರೆಗೂ ಏನು ತೊಂದರೆ ಆಗಲ್ಲ, ಅಷ್ಟು ಬೆಲೆ ಇದೆ ಅಲ್ಲೆಲ್ಲ. Puttakkana Makkalu ನೋಡಿದ್ದು ಬಸ್ ಸ್ಟ್ಯಾಂಡ್ ಇದು, ದೇವ್ ಇದು ಇದು ಅಶ್ವತ್ಥ ಕಟ್ಟೆ ಸ್ಟ್ಯಾಂಡ್ ಇದು. ಬಸ್ಸಿಗೆ ಕಾಯ್ತಾ ಇರ್ತಾರೆ, ಮಧ್ಯೆ ಯಾರೋ ಬರ್ತಾರೆ ಅಡ್ರೆಸ್ ಕೇಳ್ಕೊಂಡು.
Puttakkana ಮಕ್ಕಳಿಗೆ.
Puttakkana Makkalu ಬರುತ್ತೆ. ಇದೊಂದು ಅಡಿಕೆದೊಂದು ವರ್ಷಕ್ಕೆ ಒಂದಷ್ಟು ಬರುತ್ತೆ, ಒಂದು ಒಂದು ಲಕ್ಷ ರೂಪಾಯಿ ಹತ್ರ ಬರುತ್ತೆ. ಅಲ್ಲಿ ಮೇಲ್ಗಡೆ ಸ್ವಲ್ಪ ಇದೆ. ಇದು ಸ್ಟುಡಿಯೋ ಆಗಿದ್ದರಿಂದ ಅದಕ್ಕಿಂತ ಹೆಚ್ಚಿನ ಆದಾಯ ಬರ್ತಾ ಇದೆ. ಯಾರೇ ಜನಗಳ ಹತ್ರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅವ್ರ ಜೊತೆ ಕೂತ್ಕೊಳ್ರಿ ಬಂದ್ರಿ ಅಂತ ವಿಶ್ವಾಸ ಉಳಿಸ್ಕೊತೀವಿ ಹೊರತು ಇವನು ಯಾಕಪ್ಪ ಬಂದ ಅಂತ ಅನ್ನೋ ಭಾವನೆಗಳನ್ನ ಉಳಿಸ್ಕೊಳ್ಳಲ್ಲ.
ಮರಳಿ ಬಾ ಮನ್ವಂತರವೇ ಕಂಬನಿಗಳ ಬಳಿಗೆ.
ಏನಾಯ್ತು ಅಂದರೆ ಒಂದು ಇನ್ಸಿಡೆಂಟ್ ಆಯ್ತು ಇಲ್ಲಿ. ಈ ಸುಮಾರು ವರ್ಷಗಳ ಹಿಂದೆ ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಆದಾಯ ತೆರಿಗೆಯವರು ರೈಡ್ ಮಾಡಿದ್ರು. ಯಾರಿಗೆ? ನಮ್ಮ ಸಿ ಕೈ ಚಂದ್ರ ಅವ್ರ ಮನೆ ಮತ್ತು ರವಿಕಿರಣ್ ಅವ್ರ ಮನೆಗೆ ರೈಡ್ ಮಾಡಿ ಏನಾಯಿತು ಅಲ್ಲಿ ಅವರು ಪಾಪ ಯಾರು ಅನ್ಯಾಯ ಮಾಡಿದ್ರು ಎಂಥದ್ದು ಇಲ್ಲ, ಅಲ್ಲಿ ರೈಡ್ ಆಯಿತು, ಇನ್ಕಮ್ ಟ್ಯಾಕ್ಸ್ ರೈಡ್ ಆಯಿತು. ಸೊ ನಮ್ಮ ಗುರುಗಳು ಏನು ಮಾಡಿದ್ರು, ಟಿ ಟಿ ಎನ್ ಎಸ್ ಅವರು ಅವತ್ತು ನಾನು ಇಲ್ಲಿ ಬಂದೆ ಬೆಳಗ್ಗೆ ಆಲ್ರೆಡಿ ಪೇಪರ್ ಓದಿದ್ದೆ ನಾನು ನ್ಯೂಸ, ಆ ನ್ಯೂಸ್ದು ಗೊತ್ತಾಗಿತ್ತು ನನಗೆ.
ಹ್ಞೂ ಓ ಗೊತ್ತಾಗಿತ್ತು ನ್ಯೂಸು
ಅಲ್ಲಿ ಕೂತಿದ್ರು, ನಮ್ಮ ಕೋರ್ಟ್ ಮಾಡಿದ್ದೀವಲ್ಲ ಇದು ಮಾಡಿದ್ವಲ್ಲ ಆ ಜಾಗದಲ್ಲಿ ಕೂತಿದ್ರು ಮೇಲ್ಗಡೆ.
ಮೇಲ್ಗಡೆ
ನಾನು ಕಾರ್ ಇಳಿದು ಒಳಗೆ ಹಂಗೆ ಹೋಗ್ತಾ ಇದ್ದೀನಿ ನಮ್ಮ ಆಫೀಸ್ ರೂಮ್ ಕಡೆಗೆ. ಏ ಲಕ್ಷ್ಮೀನಾರಾಯಣ್ ಬಂದ್ರಿ ಅಂತ ದೊಡ್ಡ ಏರ್ ಧ್ವನಿ ಕರೆದ್ರು. ಏನೋ ಗ್ರಾಚಾರ ಕಾದಿದೆಯಲ್ಲ, ನಾನು ಇದನ್ನು ಮರ್ತುಬಿಟ್ಟೆ ಇದ್ರ ಬಗ್ಗೆ ಏನಕ್ಕೆ ಇವ್ರ ಹೆಸರು ಇಲ್ವಲ್ಲ ಅಲ್ಲಿ, ಇವರೇ ಯಾಕೆ ತಲೆ ಕೆಡ್ಸ್ಕೊಂತಾರೆ, ಏನೋ ಇದೆ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಹೋದ ನಿಂತ್ಕೊಂಡೆ. ಏನು ಸರ್ ಏ ಫಸ್ಟು ಭೂಮಿಕಾ ಅಂತ ಎಲ್ಲಿ ನಾನು ಮುಂಚೆ ಅಲ್ಲೆಲ್ಲ ಬೋರ್ಡ್ ಹಾಕಿದ್ದೆ, ಎಲ್ಲಿ ಆ ರೋಡ್ಗಳಲ್ಲಿ ಗೊತ್ತಿಲ್ಲ ಅವಾಗೆಲ್ಲ, ಇವೆಲ್ಲ ಏನು ಡೆವಲಪ್ ಆಗಿರಲಿಲ್ವಲ್ಲ.
ಜನಕ್ಕೆ ಬರೋರು ಗೊತ್ತಾಗ್ಲಿ ಅಂತ.
ಬರೀ ಆಮೇಲೆ ಮೊಬೈಲ್ಗಳಿಲ್ಲ, ಮೊಬೈಲ್ ಇಲ್ಲ, ಪೇಜರ್ ಅಂತ ಏನೋ ಕೆಲವರು ಇಟ್ಕೊಂಡಿದ್ರು ಅಷ್ಟೇ, ಅದು ಪೇಜರಲ್ಲಿ ಏನೋ ರೆಸ್ಪಾನ್ಸ್ ಮಾಡೋಕ್ಕಲ್ಲ. ಹಾಗಾಗಿ ಅಲ್ಲಿ ತಾರ್ ರೋಡಿಂದ ಮೇಯ್ನ್ ರೋಡಿಂದ ಹಿಡಿದು ಈ ಚಿಕ್ಕ ರೋಡಿಂದ ಹಿಡ್ಕೊಂಡು ಇಲ್ಲಿಂದ ಹಿಡ್ಕೊಂಡು ಎಲ್ಲ ಕಡೆ ಭೂಮಿಕಾ ಭೂಮಿಕಾ ಅಂತ ಆರೋ ಮಾರ್ಕ್ ಹಾಕಿ ಬೋರ್ಡ್ ಹಾಕ್ಬಿಟ್ಟಿದೆ. ಕರ್ರಿ ಬನ್ನಿ ಇಲ್ಲಿ ಅಂತಂದು, ಏನು ಸರ್ ಫಸ್ಟೆಲ್ಲ ಬೋರ್ಡ್ ಕಿತ್ತಾಕ್ಬಿಡ್ರಿ ಅಂತ ಅವಾಜು ಏರ್ ಧ್ವನಿಲಿ. ಯಾಕೆ ಸರ್ ಏನಾಯ್ತು ಸರ್ ನಂಗೆ ಗೊತ್ತಿಲ್ಲ ನನಗೆ, ನಂಗೆ ಗೊತ್ತಿತ್ತು ನೀವು ವಿಚಾರ ಬೆಳಗ್ಗೆ ರೈಡಿದ್ದು. ಏನು ಸರ್ ಏನು ಸರ್ ಗೊತ್ತಾಗಲಿವೇನ್ರಿ, ರವಿಕಿರಣ್ ಮನೆ ಇವ್ರದ್ದು ಇವ್ರ ಮನೆ ಎಲ್ಲ ಸಿ ಕೈ ಚಂದ್ರ ಮನೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ಬಿಟ್ಟೈತೆ, ಸ್ಟುಡಿಯೋ ನಂದು ಅಂತ ನನ್ನ ಮನೆ ಮಗಳು ಒಳಗೆ ಬಂದ್ಬಿಟ್ರೆ ಏನ್ರಿ ಮಾಡೋಣ ನಾನು ಅಂತ ಸೀರಿಯಸ್ ಆಗಿ ಬೈದ್ಬಿಟ್ರು. ಅಯ್ಯೋ ಒಳ್ಳೆ ಖಾತೆ ಐತಲ್ಲ ಸರ್, ಸ್ಟುಡಿಯೋ ಭೂಮಿಕಾ ಥಿಯೇಟ್ರ್ ಇದೆಯಲ್ಲ ಸರ್, ಅಷ್ಟೊತ್ತು ಕಾಲ ಭೂಮಿಕಾ ಥಿಯೇಟ್ರ್ ಇತ್ತು ಮೆಜೆಸ್ಟಿಕಲ್ಲಿ, ಭೂಮಿಕಾ ಥಿಯೇಟ್ರ್ ಇದೆ, ಭೂಮಿಕಾ ಅಂತ ಎಷ್ಟಿಲ್ಲ ಸರ್ ನಿಮ್ಮದೇ, ಅದು ನಿಮ್ಮದೇ ಅಂತ ಇದು ಮಾಡ್ತಾರೆ ಸರ್.
ಮೆಜೆಸ್ಟಿಕ್ ಭೂಮಿಕಾ ಥಿಯೇಟ್ರ್ ಅದು ನಿಮ್ಮದೇ ಅನ್ಕೊಂಡು ಟ್ರೇಡ್ ಮಾಡ್ತಾರೆ,
ಇದೆಲ್ಲ ಕ್ವಶನ್ ಮಾಡಿದೆ ನಾನು, ಅದಕ್ಕೆ ಯಾಕೆ ಸರ್ ಇದು ಮಾಡಬೇಕು, ನಮ್ಮ ಪ್ರೀತಿಯಿಂದ ಇಟ್ಟಿದ್ದೀವಿ ಇರಲಿ ಬಿಡಿ ಸರ್. ಇಲ್ಲ ರೀ ಕಿತ್ತು ತೆಗೆದುಬಿಡ್ಬೇಕಾದಲ್ಲ ಅಂದರು. ಸರಿ ಸರ್ ಅಷ್ಟೇ, ಸರಿ ಸರ್ ಅಂದೆ, ಆಯ್ತು ಸರ್ ಮಾಡ್ತೀನಿ ಅಂತ ಬಂದೆ.
ಕಿತ್ತಾಕ್ಬಿಟ್ರಿ.
ಕಿತ್ತು ಇಲ್ಲ, ಕಿತ್ತಾಕಿದ್ರು ಕಿತ್ತಾಕಿದ್ರು ಆ ಹೆಸರು ಇವತ್ತು ಹೋಗಿಲ್ಲ. ಯಾರಿಗೂ ಬಂದಿದ್ದು ಭೂಮಿಕಾ ಸ್ಟುಡಿಯೋ ಅಂತ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಬೇರೆ ಯಾವುದೇ ಹೆಸರು ಗೊತ್ತಿಲ್ಲ ಯಾರಿಗೂ, ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಗೊತ್ತೇ ಇಲ್ಲ.
ಲಕ್ಷ್ಮೀನಾರಾಯಣ ಅವ್ರ ಸ್ಟುಡಿಯೋಗೆ ಹೋಗೋಣ ಗೊತ್ತಾ ಇಲ್ಲ ಯಾರ ಲಕ್ಷ್ಮೀನಾರಾಯಣ.
ಇದು ಭೂಮಿಕಾ ಸ್ಟುಡಿಯೋ ಅಂತ ಹಂಗೆ ಉಳ್ಕಂತು.
ಓಕೆ,
ಇವಾಗಲೂ ಸರ್ ಅವ್ರ ಮನೆಗೆ ಹೋದಾಗ ಹೇಳ್ತೀನಿ, ಸರ್ ಭೂಮಿಕಾ ಸ್ಟುಡಿಯೋ ಬೋರ್ಡು ಕೀಳಿಸ್ಬಿಟ್ರಿ, ಎಲ್ಲ ಮಾಡಿದ್ರಿ, ಬಟ್ ಆ ಹೆಸರು ಹೋಗೋದಿಲ್ಲ ಸರ್, ಯಾರ ಬಾಯಲ್ಲಿ ನೋಡಿದ್ರು ಭೂಮಿಕಾ ಅಂತ ಏನು ಮಾಡಲ್ಲ ಸರ್ ಅಂತ ಹೇಳ್ತಾರೆ.
ಈಗಲೂ ಟಚ್ ಇದ್ದಾರೆ.
ಟಚ್ ಇದ್ದಾರೆ, ಇವಾಗಲೂ ಇದ್ದಾರೆ. ಇವಾಗ ಇಲ್ಲ ಮಾಡಿಲ್ಲ.
ಈಗ ಧಾರಾವಾಹಿ ಮಾಡ್ತಾ ಇಲ್ಲ, ಆದರೂ ಟಚ್ ಇದ್ದಾರೆ.
ಆದರೂ ನಾವು ಪ್ರೀತಿ ವಿಶ್ವಾಸ ಗುರುಗಳು ಯಾವಾಗ ಯಾವಾಗ ತಿಂಗಳಿಗೆ ಎರಡು ತಿಂಗಳಿಗೊಂದ್ಸರಿ ಮನೆಗೆ ಹೋಗ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ, ಹೇಗಿದ್ದಾರೆ ಸರ್. ಸ್ವಲ್ಪ ವಯಸ್ಸಾದಮೇಲೆ ಮನುಷ್ಯ ಹಂಗೆ ಇರೋಕ್ಕಾಗಲ್ಲ, ಸ್ವಲ್ಪ ವೀಕು ಆಗೋದು ಸಹಜ ಅಲ್ವಾ. ಮಂಡಿ ನೋವೆಲ್ಲ ಇತ್ತು ಅವರಿಗೆ, ಚೆನ್ನಾಗಿದ್ದಾರೆ, ತೊಂದರೆ ಇಲ್ಲ, ತೊಂದರೆ ಚೆನ್ನಾಗಿದ್ದಾರೆ, ತುಂಬ ಹ್ಯಾಪಿ ಆಗವ್ರೆ.
ಹೇಗಿದ್ದಾರೆ ಸೀತಾರಾಮ್?
ಟೆನ್ಷನ್ ತೊಗೊಳಕ್ಕೆ ಹೋಗ್ತಾ ಇಲ್ಲ. ಈ ಸೀರಿ ಸೀರಿಯಲ್ ಇರೋದು ಅರ್ಧ ಟೆನ್ಷನ್, ಸೀರಿಯಲ್ಲೇ ಟೆನ್ಷನ್. ಇವಾಗ ಇನ್ನೊಂದೇನಾಗಿದೆ ಅಂದರೆ ಹೇಳ್ಬಿಡ್ಬೇಕಂದ್ರೆ ಈಗೆಲ್ಲ ಎಲ್ಲರೂ ಬಂದ್ಬಿಟ್ಟವ್ರು ಸರ್. ಈ ಕ್ಯಾಮ್ರಾ ಹಿಡಿತಿದ್ದವನು, ಕ್ಯಾಮ್ರಾ ಒರೆಸ್ತಿದ್ದವನು ಕ್ಯಾಮ್ರಾಮನ್ ಆಗವ್ರೆ, ಆಯಿತಾ. ಆಮೇಲೆ ಇದು ಏನು ಈ ಇದನ್ನು ಇದು ಏನು ಸ್ಕ್ರಿಪ್ಟ್ ಓದಿ ಏನೋ ಇದು ಹೇಳ್ಕೊಡೋನು ಅವನು ಡೈರೆಕ್ಟರ್ ಆಗ್ಬಿಟ್ಟವನೆ. ಇಂಥವೆಲ್ಲ ಸಿಕ್ಕಾಪಟ್ಟೆ ಬದಲಾವಣೆಗಳಾಗ್ಬಿಟ್ಟಿದೆ ಇಂಡಸ್ಟ್ರೀಸಲ್ಲಿ. ಹಾಗಾಗಿ ಗೌರವಗಳಿಲ್ಲ, ಗೌರವಗಳು ಒಂದು ಸ್ವಲ್ಪನೂ ಇಲ್ಲ, ಯಾರಿಗೂ ಯಾರಿಗೂ ಗೌರವ ಇಲ್ಲ.
ದೊಡ್ಡ ದೊಡ್ಡವರಿಲ್ಲ ಈಗ.
ಏ ಇಲ್ಲ, ದೊಡ್ಡವ್ರು ಯಾರಿಲ್ಲ, ಯಾರೋ ಸ್ವಲ್ಪ ಜನ ಅವರೇ ಅಷ್ಟೇ. ಅವತ್ತಿನ ಕಾಲದ ಕಲಾವಿದರುಗಳಲ್ಲಿ ಒಂದು ಹತ್ತು ಜನ ಇರ್ಬೋದು ಇವತ್ತು ರನ್ನಿಂಗಲ್ಲಿ. ಅದು ರನ್ನಿಂಗಲ್ಲಿ ಅವ್ರದ್ದು ಏನೋ ಸಮಸ್ಯೆಗಳಿರ್ಬೋದು, ಈ ಮತ್ತು ಅವರ ಪ್ರತಿಭೆ ಚೆನ್ನಾಗಿರ್ಬೋದು. ಆ ಥರದಲ್ಲಿ ಅವರೇ ಒಂದು ಎಂಟತ್ತು ಜನ ಉಳ್ಕೊಂಡವ್ರೆ ಅವತ್ತಿನ ಕಲಾವಿದರಲ್ಲಿ. ಎಲ್ಲ ಹೊಸ ಹುಡುಗರುಗಳು, ಹೊಸ ಜನಗಳು, ಅವರು ಬೆಳಿಬೇಕು. ನಾವೇನು ಅದನ್ನು ತಪ್ಪಾಗಿ ಹೇಳ್ತಿಲ್ಲ, ಅವರು ಬೆಳಿಬೇಕೆಲ್ಲ, ಹಿಂಗೆ ಇರೋಕ್ಕಾಗುತ್ತಾ? ನಾವೇ ಪಾತ್ರ ಮಾಡ್ಕೊಬೇಕು, ನಾವೇ ಡೈರೆಕ್ಟ್ ಮಾಡ್ಬೇಕನ್ನೋದು, ಇವ್ರಿಗೆ ಅವಕಾಶ ಕೊಡ್ಬೇಕು ನಾವು. ನಡೀತಿದೆ
ಎಲ್ಲ ಚೆನ್ನಾಗೇ ಇತ್ತಲ್ಲ, ಈಗ ಯಾಕೆ ಹೀಗೆಲ್ಲ ಆಗ್ತಾ ಇದೆ? ಪಾಪ ನನ್ ಗಿರಿ ಯಾರಿಗೇನ್ ಅನ್ಯಾಯ ಮಾಡಿದಾಳೆ?
ಮಾಡಿದ್ರೆ
ಆಮೇಲೆ ಯಾ ಬೇರೆ ಫೇಮಸ್ ಸೀರಿಯಲ್ ಯಾವ್ಯಾವ ಶೂಟ್ ಆಗಿದ್ದಾವೆ ಇಲ್ಲಿ?
ಇದರಲ್ಲಿ ಸರ್. ಅದೇ ಫಸ್ಟು ಇದು ಸರ್ ಮುಕ್ತ, ಮುಕ್ತ ಆದಮೇಲೆ ಮುಂಜಾವು, ಮಳೆಬಿಲ್ಲು, ಕರೆಕ್ಟ್, ಮಹಾಪರ್ವ, ಮುಕ್ತ, ಮುಕ್ತ ಮುಕ್ತ ಸಾರಿ ಮುಕ್ತ ಮುಕ್ತ ಮಹಾಪರ್ವ, ಇವೆರಡು ಭಾಳ ದಿವಸ ನಡೀತಿದೆ.
ಯಾವ ಸಿನಿಮಾ ಶೂಟ್ ಆಗಿದ್ದಾವೆ?
ಈ ಯಶ್ ಅವ್ರದ್ದು ಇದು ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಅಂತ ಒಂದು ಸಿನಿಮಾ ಆಗಿದೆ ಇಲ್ಲಿ ಈ ಮನೆಯಲ್ಲಿ. ಆಮೇಲೆ ನಮ್ಮ ಶಿವಣ್ಣ ಅವ್ರದ್ದು ಕಿಲ್ಲಿಂಗ್ ವೀರಪ್ಪನ್ ಅಂತ ಒಂದು ಸಿನಿಮಾ ಆಗಿದೆ ಇದರೊಳಗೆ. ಆಮೇಲೆ ಪುನೀತ್ ಅವ್ರದ್ದು ದೊಡ್ಡ ಮನೆ ಹುಡುಗ, ಅದೊಂದು ಸಿನಿಮಾ ಆಗಿದೆ ಇಲ್ಲಿ. ಆಮೇಲೆ ನಮ್ಮ ಬರ್ಗೂರು ರಾಮಚಂದ್ರಪ್ಪ ಅವ್ರದ್ದು ಸುಮಾರು ಸಿನಿಮಾಗಳಾಗಿದ್ದಾವೆ ಇಲ್ಲಿ. ಒಂದ ಎರಡು ಅಂತ ಹೇಳಂಗೆ ಇಲ್ಲ, ಸುಮಾರು ಸಿನಿಮಾಗಳು ಮಾಡಿದ್ದಾರೆ ಪಾಪ ಅವ್ರದ್ದು. ಒಂದು ಏಳು ಸಿನಿಮಾಗಳಾಗಿದೆ ಅವ್ರದ್ದು ಬರ್ಗೂರು ರಾಮಚಂದ್ರಪ್ಪ ಅವರು. ಎಷ್ಟೊಂದೆಲ್ಲ ಹೆಸರುಗಳು ನೆನಪಿಲ್ಲ.
ಇಲ್ಲೇ ಏಳು ಪಿಕ್ಚರ್ ಮಾಡೋದು ಆ್ಯಕ್ಚುಲಿ ಟೋಟಲ್ ಸರ್ ಎಷ್ಟು ಪಿಕ್ಚರ್ ಮಾಡೋರು?
ಹೌದು, ಇಲ್ಲ ಅದು ಒಟ್ಟು ಮಾಡಿದ್ದಾರೆ ಅವ್ರದ್ದು. ಮಿನಿಮಮ್ ವರ್ಷಕ್ಕೊಂದು ಸಿನಿಮಾ ಗ್ಯಾರಂಟಿ.
ಸಿನಿಮಾಗೆ ಎಷ್ಟು ರೆಂಟ್ ನಿಮ್ಮ ಮನೆ?
ರೆಂಟೆಲ್ಲ ಹೆಂಗೆ ಅಂದಂಗೆ ಸರ್, ಈಗ ನೀವು ಸಿನಿಮಾ ಮಾಡ್ತಿದ್ದೀರಿ, ಆತ್ಮೀಯರು, ಇಲ್ಲಪ್ಪ ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಸರಿ ಮಾಡಿ ಸರ್ ಅಂತೀನಿ. ಆ ಥರ ನಾನು ಇದುವರೆಗೆ ಇಲ್ಲ ಇಲ್ಲ ಇದುವರೆಗೆ ನಾನು ಈ ಸ್ಟುಡಿಯೋ ಇಷ್ಟು ವರ್ಷ ಆಯ್ತು, ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಆಗಿದೆ ಸ್ಟುಡಿಯೋ ಸ್ಟಾರ್ಟ್ ಮಾಡಿ.
ಏ ಇಷ್ಟೇ ಕೊಡ್ಬೇಕಪ್ಪ ಹಿಂಗಪ್ಪ.
ಹದಿನೆಂಟು ವರ್ಷದಿಂದ ಇಲ್ಲಿ ಸತತವಾಗಿ ಚಿತ್ರೀಕರಣ ಮಾಡ್ತಾವ್ರೆ ಅಂದರೆ ಕಾರಣ ಇಷ್ಟೇ, ನನ್ನಲ್ಲಿ ಇಷ್ಟೇ ಬೇಕು ಬಾಡಿಗೆ, ಅದೇ ಬೇಕು, ಇದು ಮುರಿದಾಕಿದ್ದೀರಿ, ಇಂಥದ್ದೆಲ್ಲ ಗಲಾಟೆಗೆ ಇಟ್ಕೊಳ್ಳೋಕ್ಕಲ್ಲ. ಯಾಕೆ ನಾವು ಇದ್ರ ಅನ್ನ ತಿಂತಿದ್ದೀವಿ, ಗೊತ್ತಿದೆ ಕಷ್ಟ ಸುಖ ಏನು ಅಂತ. ಹಾಗಾಗಿ ಆ ಯೋಚನೆ ಮಾಡಿ ನಾನು ಹೋಗೋದ್ರಿಂದ ಸೀರಿಯಲ್ಗಳು ಕಂಟಿನ್ಯೂ ಆಗಿ ನಡೀತಿದ್ದಾವೆ.
ಹ್ಞೂ
ಇಲ್ಲಿ ನಾವು ಇದನ್ನು ಕೆ ಜಗಳ ಮಾಡಿಕೊಂಡು ಏನೋ ಮುರಿದಾಕ್ಬಿಟ್ರು ಕಿತ್ತಾಕ್ಬಿಟ್ರು ಅಂತ ಜಗಳ ಮಾಡಿಕೊಂಡು ಬಾಡಿಗೆ ಇಷ್ಟ ಆಗಲ್ಲ ಇಷ್ಟು ಕೊಡ್ಬೇಕಂತಿದ್ರೆ ಇದು ಇಷ್ಟು ದಿವಸ ನಡೀತಿಲ್ಲ. ಹದಿನೆಂಟು ವರ್ಷಗಳಿಂದ ನಡೀತಾ ಇರೋ ಸ್ಟುಡಿಯೋ ನಡೀತಿರ್ಲಿಲ್ಲ, ಮುಚ್ಚೋಗ್ಬಿಡೋದು ಇಷ್ಟೊತ್ತಿಗೆ. ನಾನು ಬಾಡಿಗೆಗಿಂತ ಹೆಚ್ಚಿಗೆ ಜನಗಳಿಗೆ, ಕಲಾವಿದರುಗಳಿಗೆ, ನಮ್ಮ ಕಲಾ ಈ ಮಾಧ್ಯಮಕ್ಕೆ, ಕಲಾ ಮಾಧ್ಯಮಕ್ಕೆ ಗೌರವ ಕೊಡ್ತೀನಿ.
Very nice.
ಅದು ಇಂಪಾರ್ಟೆಂಟು.
ಸೊ
ದುಡ್ಡು ಮುಖ್ಯ ಅಲ್ಲ, ಸಾಕು ದುಡ್ಡು ನನಗೆ. ನಾಳೆ ಬೆಳಗ್ಗೆ ಜಮೀನು ಮಾರಿದ ಇದೇನು ನಮ್ಮ ಪುಣ್ಯಾತ್ಮರು ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಜಮೀನು ಸಿಕ್ತು ಮಾಡಿದ್ದು.
ಹ್ಞೂ
ಇವತ್ತು ಜಮೀನು ಮಾರಿದು ನಾನು ನಾನು ಬದುಕಿರೋವರೆಗೂ ಏನು ತೊಂದರೆ ಆಗಲ್ಲ, ಅಷ್ಟು ಬೆಲೆ ಇದೆ ಅಲ್ಲೆಲ್ಲ. ಹಾಗಾಗಿ ಇವಾಗ ಏನಾಗಿದೆ, ನನಗೆ ಸೇವೆ ಒಂದಿದು. ಬೇರೆ ಏನೇನೋ ಸೇವೆ ಮಾಡಿ ಪೇಪರಲ್ಲಿ ಹಾಕ್ಸ್ಕೊಂಡು ಅದೆಲ್ಲ ಮಾಡ್ತಾರೆ, ನನಗೇನು ಬೇಕಿಲ್ಲ. ಇದೊಂದು ಸೇವೆ, ಇದು ಸಾ ಕೋಟಿ ಜನ ಕನ್ನಡಿಗರು ನೋಡ್ತಾರೆ ಈ ಕಾರ್ಯಕ್ರಮಗಳನ್ನೆಲ್ಲ ಅಲ್ವಾ. ಇದಕ್ಕಿಂತ ಈಗ ನೀವು ಬಂದಿದ್ದೇನೆ ಹೇಳಿ, ಇದು ಮಾಡಿದ್ದಕ್ಕೆ ನಾನು ಇದನ್ನೇನಾರು ಮಾಡ್ದಲ್ಲೇ ಆವಾಗಲೇ ತಿಂದ್ಬಿಟ್ಟು ಹೇತ್ಬಿಟ್ಟಿದ್ರೆ ಎಲ್ಲಿ ಬರ್ತಿದ್ದೀರಿ ನೀವು?
ಸ್ಟುಡಿಯೋ ಸ್ಟುಡಿಯೋ ನೋಡೋಕ್ಕೆ. ಹಾಂ, ಬೇಡ, ಇದನ್ನ ಯಾವ್ದಾರು ಜಾಯಿಂಟ್ ವೆಂಚರ್ಗೆ ಹಾಕ್ಕೊಂಡು ಅಪಾರ್ಟ್ಮೆಂಟಿಗೆ ಕೊಟ್ಬಿಟ್ಟಿದ್ರೆ.
ಯಾವಾಗ ಮುಲಾಜಿ ಏನೋ ಒಂದು ಆಗ್ಬಿಡೋದು.
ಹಾಂ,
ಈಗ ಇದನ್ನು ಉಳಿಸ್ಕೊಂಡಿರೋದಕ್ಕೆ ನೀವು ಬಂದ್ರಿ, ನಿಮ್ಮಿಂದ ಇನ್ನು ಹತ್ತು ಜನ ಒಳ್ಳೆಯವ್ರು ಸಿಗ್ತಾರೆ, ನಮಗೆ ಪರಿಚಯ ಆಗ್ತಾರೆ.
ಕರೆಕ್ಟ್,
ಅದು ಅಲ್ಲ, ಅದು ಅದು ಬೇಕಲ್ವ ಸರ್?
ಗ್ರೇಟ್.
ಹಾಂ,
ಈಗ ಪ್ರೆಸೆಂಟ್ಲಿ ಇಲ್ಲಿ ಸುಮಾರು ಒಂದು ಐದು ಸಾವಿರ ಸಂಚಿಕೆ ಶೂಟಿಂಗ್ ಆಗಿರ್ಬೋದಾ ಇಲ್ಲಿ? ಐದು ಸೀತಾರಾಮವ್ರದ್ದು ಒಂದು ಎರಡು ಮೂರು ಸಾವಿರ ಆಗಿದೆ,
ಟೋಟಲ್ ಆಗಿರ್ಬೋದು ಸರ್. ಆಗಿದೆ ಆಗಿದೆ ಎಲ್ಲ ಟೋಟಲ್ ಹಾಕಿದ್ರೆ ಒಂದು ಐದು ಸಾವಿರ ನಾಲ್ಕು ಸಾವಿರ ಮೇಲಂತೆ ಇದೆ, ನಾಲ್ಕು ಸಾವಿರದ ಮೇಲೆ ಸಂಚಿಕೆ.
ನಾಲ್ಕೈದು ಸಾವಿರ ಎಪಿಸೋಡ್ ಸಂಚಿಕೆ.
ಹೌದು ಹೌದು ಆಗಿದೆ.
ಪುಟ್ಟಕ್ಕನ ಮಕ್ಕಳಂತೂ ಬರ್ತಾನೆ ಇದೆ ಕಂಟಿನ್ಯೂಸ್.
Puttakkana Makkalu ಇನ್ನು ಸದ್ಯದಲ್ಲಿ ಇನ್ನೂ ಒಂದು ಎರಡು ಮೂರು ತಿಂಗಳು ಬರ್ಬೋದು ಅಂತ ಕಾಣಿಸ್ತದೆ.
ಹ್ಞೂ ಹ್ಞೂ
ಅದು ಚೆನ್ನಾಗಿದೆ, ಟಿ ಆರ್ ಪಿ ಚೆನ್ನಾಗಿದೆ. ಆ Puttakkana Makkalu ನಿಜವಾಗೂ ಒಳ್ಳೆ ಸೀರಿಯಲ್. ಇತ್ತೀಚಿನ ಸೀರಿಯಲ್ಗಳು ನಾವು ಕಂಪೇರ್ ಮಾಡೋದು ಎರಡು ಮಾತಾಡೋದಾದರೆ ಎಲ್ಲ ಇದೆ ಸರ್. ಖಾರದ ಪುಡಿ ಕಾಫಿ ಪುಡಿ, ಖಾರದ ಪುಡಿ ಕಾಫಿ ಪುಡಿ.
ಏನು ಹಂಗಂದ್ರೆ
ಅದೇನೆ ಸಾರಿಗೆ ಕಾಫಿ ಪುಡಿ ಹಾಕ್ಬಿಡೋದು, ಹೇಳು ಅತ್ತೆ ಬಂದು ಏನೇ ಕಾಫಿ ಪುಡಿ ಹಾಕಿ ಸಾರು ಮಾಡಿದೀಯ ಅಂತ ಜಗಳ, ಅದೊಂದು ಸೀನು, ಅದೊಂದು ಟ್ರ್ಯಾಕ್ ಹೋಗುತ್ತೆ. ಇನ್ನೊಬ್ಳು ಅವಳು ಉಪ್ಪು ಜಾಸ್ತಿ ಹಾಕ್ಬಿಡ್ತಾಳೆ, ಏ ಏನೇ ಉಪ್ಪು ಜಾಸ್ತಿ ಹಾಕಿದ್ಯಾ, ಅದೊಂದು ಟ್ರ್ಯಾಕು. ಅದನ್ನು ಅಲ್ಲಿ ಅವರಿಬ್ರಿಗೂ ಅತ್ತೆ ಸೊಸೆಗೆ ಜಗಳ ಶುರುವಾಯಿತು, ಮಗನ ಮೇಲೆ ಚಾಡಿ, ಅದೊಂದು ಟ್ರ್ಯಾಕ್ ಹೋಯ್ತದೆ. ಇದೊಂದು ಟ್ರ್ಯಾಕ್ ಬರೀ ಇವೇ ಆಗೋಯ್ತು.
ಈ ಮಗ ಹೋಗಿ ಇನ್ನೊಂದು ಎರಡನೇ ಮದುವೆ ಮಾಡ್ಕೊಂಡ್ಬಿಡ್ತಾನೆ, ಅವ್ನು ಮುಚ್ಚಿಕಕ್ಕೆ ಹೋದ.
ಎರಡನೇ ಮದುವೆ ಯಾವಳು ಅಲ್ಲಿ ಲೈನ್ ಹೊಡಿತಾ ಇರ್ತದೆ, ಅಲ್ಲಿ ಅಲ್ಲೊಂದು ಕಡೆ ಭಾಗ ಆಯ್ತದೆ. ಇದೇ ಕತೆಗಳು ಏನಾಗಿದೆ ದೇವರಡೆ ಹೇಳ್ಬಾರ್ದು, ನಾನು ಅದರಲ್ಲಿ ತಿಂತೀನಿ, ಭಾಳ ಕೆಟ್ಟಿದ್ದು. ಇದಂಗಿಲ್ಲ ಪುಟ್ಟ ಏ ಎಲ್ಲಾದರೂ ಉಂಟಾ ಕತೆ, ಕರೆಕ್ಟ್ ಸಬ್ಜೆಕ್ಟ್ ಕರೆಕ್ಟಾಗಿರ್ಬೇಕು, ಅದನ್ನು ಜನ ತಿಳ್ಕೊಬೇಕು, ಬುದ್ಧಿವಂತರಾಗಬೇಕು, ಏನಾದರೂ ವಿಚಾರ ತಿಳ್ಕೊಬೇಕು.
ಸೀತಾರಾಮ್ ಅವ್ರ ಕಾಲದಲ್ಲಿ ಹಂಗಿರ್ಲಿಲ್ಲ. ಹಾಂ ಹ್ಞೂ
ಹಂಗಿತ್ತು ಸೀತಾರಾಮವ್ರ ಕಾಲದಲ್ಲಿ. ಇವಾಗ ಏನು ಸರ್ ಇದು, ಅಯ್ಯೋ ನಿಮ್ಮನೇಲಿ ದಿನ ನಿಮ್ಮಲ್ಲೇ ಒಂದು ಸೀರಿಯಲ್ ಎಪಿಸೋಡ್ ನಡೆದೇ ನಡೀತದೆ, ಅವ್ರ ಮಲ್ಲೂ ಒಂದು ಎಪಿಸೋಡ್ ನಡೀತದೆ, ಅದೇ ಕತೆಗಳೇ ಸೇರಿಸಿ ಸೇರಿಸಿ ನೂರು ಎಪಿಸೋಡ್ ಮಾಡ್ಕೊಂಡು ಸಾವಿರ ಎಪಿಸೋಡ್ ಮಾಡ್ಕೊಂಡು ಹೋಯ್ತಾವ್ರೆ.
ಹೌದು, ಅದೇ ಇಲ್ಲಿ ಮಾಡ್ತಾರೆ. ಅಯ್ಯಯ್ಯ.
ಅದು ಇದು ಸೀತಾರಾಮವ್ರ ಕಾಲದಲ್ಲಿ ಹಂಗಿರಲಿಲ್ಲ.
ಹ್ಞೂ
ಅಯ್ಯೋ ಬೆಂಕಿ ಸರ್, ಬೆಂಕಿ ಭಾಳ ಅದ್ಭುತವಾಗಿತ್ತು. ಥೀಮ್ಸ್ ಕೊಡೋರು ಜನಗಳಿಗೆ, ಕಲ್ತ್ಕೊಳ್ಳೋರು ನಾವೆಲ್ಲ.
ಈಗ ನಿಮ್ಮ ಸ್ಟುಡಿಯೋದಲ್ಲಿ ಸೀತಾರಾಮ್ ಅವ್ರು ಆ್ಯಕ್ಟ್ ಮಾಡೋ ಶೂಟಿಂಗ್ ಮಾಡುವಾಗ ನೀವು ಇಲ್ಲೇ ಆ್ಯಕ್ಟ್ ಮಾಡಿದಿರಿ.
ಹೌದೌದು, ಬೇಕಾದಷ್ಟು ಮಾಡಿದ್ದೀವಿ.
ಹಾಂ, ಒಂದು ಇನ್ಸಿಡೆಂಟ್ ಯಾವ್ದಾದ್ರು ನೆನಪಿದೆಯಾ?
ಇನ್ಸಿಡೆಂಟು ಒಂದು ಇದು ಮಹಾಪರ್ವ ಅಂತ ಇಲ್ಲ, ಆದಷ್ಟು ನನಗೆ ಬೈದಿಲ್ಲ, ಸತ್ಯ ಅದು ಹೇಳ್ತೀನಿ.
ಆ ಥರ ಬೈಸ್ಕೊಂಡಿದ್ದು? ಹಾಂ
ಬೈಯೋದು ನಮ್ಮೊಳ್ಳೇದಕ್ಕೆ, ಬಟ್ ನನಗೆ ಜಾಸ್ತಿ ಬೈದಿಲ್ಲ. ರೀ ಏನು ರೇತು ಎಷ್ಟರಿ ಹೇಳೋದು ಲಕ್ಷ್ಮಣ್, ಇಷ್ಟೇ ನನಗೆ ಬೈದಿರೋದು. ಯಾವತ್ತು ಬೇರೆಯವ್ರಿಗೆಲ್ಲ ಆಗಿದೆ, ಅವ್ರು ನಮ್ಗೆ ಗೊತ್ತಾಗ್ಬಿಡುತ್ತೆ. ಅವರು ತುಂಬ ಅಭ್ಯಾಸ ಮಾಡ್ಕೊಂಡಿದ್ದೆ, ಅವ್ರನ್ನ ಯಾವ ಮೂಡಲ್ಲಿ ಹೆಂಗಿದ್ದಾರೆ ನೋಡ್ಕೊಂಡು ನಾವು ಹುಷಾರಾಗ್ಬಿಡ್ತೀವಿ.
ಹ್ಞೂ
ಅವಾಗೇನಾದ್ರು ನಾವು ಎಂಟ್ರಿ ಆದರೆ ತುಂಬ ಅಪಾಯ ಇದೆ ಅದೆಲ್ಲ. ಹಾಗಿರೋದು ಬೇರೆ ಬೇರೆ ಬೇಜಾನ್ ಕಲಾವಿದ್ರವ್ರೆ, ಅವೆಲ್ಲ ಹೇಳೋಕೆ ಟೈಮ್ ಇಲ್ಲ ಈಗ. ಇಲ್ಲಿ ಏನಾಯಿತು ಅಂದರೆ, ಇದು ಮಹಾಪರ್ವ ಸಿ ಮಹಾಪರ್ವ ಸೀರಿಯಲ್ ಮಾಡಿದ್ರು. ಸಿ ಇಲ್ಲೇ ಇದೇ ಇದೇ ಮನೆ ಅದುವೇ. ಅಲ್ಲಿ ಕೋರ್ಟ್ ಮೇಲ್ಗಡೆ ಕೋರ್ಟ್ ಅಲ್ಲ, ಅದು ತೋರಿಸಿ ಕೋರ್ಟ್ ಇದೆ, ಇವಾಗ ತೆಗೆದಾಕಿದ್ದೀನಿ ಇದೆ.
ಹಾಂ, ಮೇಲೆ ಕೋರ್ಟ್ ಇದೆಯಾ?
ಅಲ್ಲಿ ನನಗೊಂದು ಪಾತ್ರ ಕೊಟ್ಟರು ನನಗೆ,
ಹ್ಞೂ
ಚನ್ಗಪ್ಪನ ಚನ್ ಏನೋ ಚನ್ವೀರಪ್ಪ ಅಂತನೋ ಚನ್ಗಪ್ಪ ಅಂತನೋ ಚ ಅಲ್ಲ ಚೆನ್ನ ಏನೋ ಇರಿ ಒಂದೇ ನಿಮಿಷ. ಇದರಲ್ಲಿ ಭಯ ಆಗಿದ್ದು ಯಾವಾಗ ಅಂದರೆ ವಿಚಾರಗಳು, ಟಿ ಎನ್ ಎಸ್ ಅವರು ನನಗೆ ಮೊದಲೆಲ್ಲ ಅದರೆಲ್ಲ ರಾಜಕಾರಣಿ ಪಾತ್ರಗಳು ಕೊಡೋರು. ಈ ರಾಜಕಾರಣಿ ಪಾತ್ರದಲ್ಲಿ ಏನಪ್ಪ ಅಂದರೆ ಒಂದು ಹೆಚ್ಚು ಕಡಿಮೆ ಆದ್ರೂ ಹೊಟ್ಟೋಗುತ್ತೆ. ರಾಜಕಾರಣಿಗಳು ಯಾರು ಇದಿರ್ತಾರೆ, ಸ್ವಚ್ಛವಾಗಿ ಮಾತಾಡ್ತಾರೆ, ಆಮೇಲೆ ಯಾರು ಸೊ ಅದ್ರ ಜೊತೆಗೆ ಯಾರು ಕರೆಕ್ಟಾಗಿ ಅಂಕಿಅಂಶಗಳನ್ನ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ, ಏನೋ ಸಮಯ ತಕ್ಕನಾಗಿ ಒಂದು ಇದು ಮಾಡೋವಂಥದ್ದು ಪಾತ್ರಗಳಿಗೆ ನಾವೆಲ್ಲ ಸೂಟ್ ಆಗ್ತೀವಿ, ಹೇಳಿ ಮಾಡಿಸ್ದಂಗಿರ್ತೀವಿ.
ಸೊ ಆ ಥರ ನೀವು ಡೈಲಾಗನ್ನು ಕೆಲವು ಮರ್ತ್ಬಿಡೋದು.
ಕೆಲವು ಮರೆತು, ಕೆಲವು ಸೇರಿಸ್ಕೊಂಡು ಬೈಸ್ಕೊಂಡು ಇದೆಲ್ಲ ಆಗಿದೆ, ಬೇಕಾದಷ್ಟಾಗಿದೆ.
ಹಾಂ
ಕೆಲವು ನಾವು ಸೇರಿಸ್ಕೊಂಡಿದ್ದೆ ಚೆನ್ನಾಗಿ ಹೇಳ್ತೀರಿ, ಒಳ್ಳೆ ಚೆನ್ನಾಗಿ ಹೇಳಿದ್ರಿ ಅನ್ ಅನ್ಸ್ಕೊಂಡು ಇದ್ದೀವಿ ರೀ, ನಾನು ಹೇಳ್ಕೊಟ್ಟಿದ್ದು ಹೇಳ್ದಲ್ಲ ಇದು ಯಾವ್ದು ಹೇಳ್ತಿದ್ರಿ ಅಂತ ಬೈಸ್ಕೊಂಡಿದ್ದು ಇದೆ ಬೇಜಾನು, ಇಂಥವೆಲ್ಲ ಇದ್ದಾವೆ.
ಹಾಂ
ಅಲ್ಲೇನಾಯಿತು, ಒಂದು ಪಾತ್ರ ಒಳ್ಳೆ ಚನ್ವೀರ ಅಂತನೇನೋ ಒಂದು ಪಾತ್ರ ನಂದು, ಅದು ರಾಜಕ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು ಮಹಾಪರ್ವ ಅಂತ. ಅದರಲ್ಲಿ ಆ ಪಾತ್ರ ಕೊಟ್ಟಾಗ ಏನಾಯಿತು, ನಾನು ಒಂದು ವಾರ ಇಂಟರ್ವ್ಯೂ ಆಗ್ತದೆ, ನಾ ಬಾಕ್ಸಲ್ಲಿ ಹಾಕ್ಬಿಟ್ಟು ನಾನು ಈ ಕರ್ನಾಟಕದಲ್ಲಿ ಏನೇನು ಎಲ್ಲೆಲ್ಲಿ ನುಂಗಬೇಕು, ಏನೇನು ಮಾಡ್ಬೇಕಂತದೆಲ್ಲ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಅಂತ ಕೆಟ್ಟ ರಾಜಕಾರಣಿ ನಾನು.
ಅದಕ್ಕೆ ಕೋರ್ಟಲ್ಲಿ ನಿಮಗೆ ವಿಚಾರಣೆ.
ಅದರಲ್ಲಿ ಕೋರ್ಟ್ಗೆ ಸಬ್ಜೆಕ್ಟ್ ಬಂದಿರ್ತದೆ, ಅವಾಗ ನನ್ನ ಮೇಲೆ ಬೇಕಾದಷ್ಟು ಹಲವಾರು ಕೇಸ್ಗಳು ಕೇಸಾಗಿರ್ತವೆ. ಆ ಟೈಮ್ನಲ್ಲಿ ಇವರೇ ನನಗೆ ಅಪೋನೆಂಟ್ ಲಾಯರ್, ನನಗೆ ನನ್ನ ವಿರುದ್ಧದ ಲಾಯರ್ ಇವರು, ನಮ್ಮ T N Sitaram sir, C S P C I S P.
ಯಾರು? T N C S P lawyer C S P ಅವರೇ ನಿಮ್ಮನ್ನ ವಿಚಾರಣೆ ಮಾಡೋದು.
ಹೌದೌದು, ಅವರು ಅವರೇ ನನ್ನನ್ನು ವಿಚಾರಣೆ ಮಾಡೋದು, ನೀನು ಆವಾಗ ಇಂಥ ಕೆಲಸ ಮಾಡಿದ್ದೆ, ಇಂಥ ಕೆಲಸ ಮಾಡಿದ್ದೆ, ಹೌದೇನ್ರಿ? ನನ್ನ ಇಲ್ಲ ಸರ್, ಅವರು ನನಗೆ ಗದರೋದು, ಮಾಡಿದಿರಲ್ರಿ ಈ ನೋಡಿ ಡೇಟ್ಗಳು ಅದೇ ಇದಾದ್ರು ತೆಗಿಯೋದು, ತುಂಬ ಚೆನ್ನಾಗಿತ್ತು. ಅದಾಗ ಅದು ತೃಪ್ತಿ ಕೊಡ್ತು ಸಖತ್ತಾಗಿ, ಜೊತೆಗೆ ಭಯನೂ ಇತ್ತು, ಭಯನೂ ಇತ್ತು ಅದು ಮಹಾಪರ್ವದಲ್ಲಿ.
ಹಾಂ, ವಾವ್,
ಅದು ಅವ್ರದ್ದು ಬಿಡಿ ಸರ್, ನಮ್ಮ ಟಿ ಎನ್ ಎಸ್ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಅವ್ರನ್ನ ನಾವು ಹತ್ರದಿಂದ ನೋಡಿರೋದ್ರಿಂದ ಹೇಳ್ತೀವಿ. ಇವತ್ತು ಎಷ್ಟೋ ಸೀರಿಯಲ್ ಮಾಡ್ತಲೇ ಇದ್ದೀನಿ ಇನ್ನೂ, ಬಟ್ ಆ ಇವತ್ತು ನಾನು ಇದರಲ್ಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ.
ಇವತ್ತು ಆ್ಯಕ್ಟ್ ಮಾಡ್ತಿದ್ದೀರಾ?
ಅದರೊಳಗಡೆ ಒಂದು ಇದು ಏನು ಊರ ಯಜಮಾನನ ಪಾತ್ರ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ರನ್ನಿಂಗ್ ಇದೆ ಈಗಲೂ. ಇನ್ನು ಫಸ್ಟ್ ಡೇ ಒನ್ನಿಂದ ಇಲ್ಲಿವರೆಗೂ ಇದೆ ಅದು ಪಾತ್ರ. ಆಮೇಲೆ ಮತ್ತೆ ಇನ್ನು ಸುಮಾರು ಸೀರಿಯಲ್ಗಳಲ್ಲಿ ಮಾಡ್ತಾ ಇರ್ತೀನಿ ಸರ್ ನಾನು. ಇತ್ತೀಚೆಗೆ ಒಂದು ಸಿನಿಮಾ ಮಾಡಿದೆ, ಇದು ರೈಸ್ ಆಫ್ ಅಶೋಕ ಅಂತ, ನಮ್ಮ ನರಹರಿ ಅವರು ಮತ್ತು ವಿನೋದ್ ಅವರು ಸೇರಿ ಮಾಡಿದಂಥ ಸಿನಿಮಾ.
ಹಾಂ,
ಪಾಪ ವಿನೋದ್ ಅವರು ಕಾಲ್ವಾದರು, ಅವ್ರ ಬಗ್ಗೆ ನಾವು ಹೇಳೋಕ್ಕೆ ಬೇಜಾರಾಗುತ್ತೆ, ನೋವಾಗುತ್ತೆ. ಆ ಸಿನಿಮಾದಲ್ಲಿ ಒಂದು ನನ್ನ ಅಲ್ಲಿ ಒಂದು ಮೇಯ್ನ್ ಕ್ಯಾರೆಕ್ಟರ್ ಇದೆ, ಒಂದು ಹೀರೋ ತಂದೆಯ ಫ್ರೆಂಡು. ಅದು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಾನು ಅಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಚೆನ್ನಾಗಿದೆ, ಸಿ ಸಿನಿಮಾನು ಮುಗಿದಿದೆ. ತುಂಬ ವಿಚಾರಗಳು ಜನಗಳಿಗೆ ತಿಳಿ ತಲುಪಬೇಕಾದಂಥ ವಿಚಾರಗಳನ್ನ ಸಿನಿಮಾದಲ್ಲಿ ಮಾಡಿದ್ದಾರೆ. ಅದು ಐದು ಲ್ಯಾಂಗ್ವೇಜ್ನಲ್ಲಿ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಆ ಸಿನಿಮಾ ನೋಡಿದ್ರೆ ತುಂಬ ಒಂದು ಸ್ವಲ್ಪ ಒಳ್ಳೆಯದಾಗುತ್ತೆ.
ಓಕೆ. ಅರವತ್ತೈದನೇ ವಯಸ್ಸು ವಯಸ್ಸಲ್ಲಿ ಆ್ಯಕ್ಟ್ ಮಾಡ್ತಿದ್ದೀರಾ. ಎಷ್ಟು ಸೀರಿಯಲ್ ಆಯ್ತು ನಿಮ್ದು ಆ್ಯಕ್ಟಿಂಗ್ದು?
ಸಿ ಇಲ್ಲ, ಅದು ಅಗ್ಗೆ ಒಂದು ಹೇಳ್ತಿದ್ದಿಲ್ಲ ಕೈಯೆಲ್ಲ.
ಅದು ಲೆಕ್ಕ ಇಲ್ಲ.
ಒಂದು ನೂರು ಸೀರಿಯಲಲ್ಲಿ ನಾನು ಆ್ಯಕ್ಟ್ ಮಾಡಿರೋದನ್ನು ಬರೆದಿದ್ದೀನಿ, ಇದೇ ಒಂದು ಬುಕ್ಕು.
ಹಾಂ,
ಅದಾದಮೇಲೆ ಬರೆಯೋದು ಬಿಟ್ಬಿಟ್ಟೆ, ಏ ಸಿ ಮರ್ತು ಬಿಡೋದು, ಒಂದು ದಿವಸ ಮಾಡೋದು, ಇದು ರೆಗ್ಯುಲರ್ ಆಗಿರೋದು.
ಲೆಕ್ಕ ತಪ್ಪಾಯ್ತು.
ಇವತ್ತು ಮಾಡ್ತಿದ್ದೀನಿ, ಕಡಿಮೆ ಮಾಡ್ಕೊಂಬಿಟ್ಟೆ ನಾನು. ಪುಟ್ಟಕ್ಕನ ಮಕ್ಳಲ್ಲಿ ಒಂದ್ರಲ್ಲಿ ಮಾಡ್ತಿದ್ದೀನಿ, ಮಿಕ್ಕಿದೆಲ್ಲ ಟೈಮ್ ಇಲ್ಲ. ಆಮೇಲೆ ಆಸಕ್ತಿನೂ ಕಡಿಮೆ ಆಯಿತು, ವಯಸ್ಸು ಬೇರೆ ಆಯ್ತಲ್ಲ ಸರ್, ಅರವತ್ತೈದು ವರ್ಷ ಆಗಿದೆ ಈಗ. ನಾನು ಇನ್ನೂ ಒಟ್ಟಿನಲ್ಲಿ ಇನ್ನೊಂದೇನೆಂದರೆ ನಮ್ಮ ಪ್ಲಸ್ ಪಾಯಿಂಟು, ನನ್ನ ಏಜಿನವರು ಕಲಾವಿದರು ಎಷ್ಟೋ ಜನ ಮೂಲೆ ಗುಂಪಾಗ್ಬಿಟ್ಟವ್ರೆ.
ಎಲ್ಲಿ ಸರ್?
ಬಟ್ ನಮ್ಗೆ ಇನ್ನೂ ಏನೋ ಕರೆದು ಪಾತ್ರ ಕೊಡ್ತಾವ್ರೆ, ಅದಕ್ಕೆ ನಾವೆಲ್ಲ ನಿರ್ಮಾಪಕರು ಒಂದು ಈ ಮೂಲಕ ಕೈ ಮುಗಿಬೇಕಾಗಿದೆ.
ಎಷ್ಟು ಸಿನಿಮಾ ಆಯಿತು?
ಸಿನಿಮಾ ಒಂದು ಹತ್ತು ಹದಿನೈದು ಸಿನಿಮಾದಲ್ಲಿ ಮಾಡಿದ್ದೀನಿ ಸರ್. ಇದರಲ್ಲೂ ಈಗ ನಮ್ಮ ರೈಸಾಪ್ ಅಶೋಕದಲ್ಲಿ ಒಳ್ಳೆ ಪಾತ್ರ. ಅದಕ್ಕೆ ಮುಂಚೆ ನಮ್ಮ ಬರ್ಗೂರು ರಾಮಚಂದ್ರಪ್ಪ ಸರ್ ಸಿನಿಮಾಗಳಲ್ಲಿ ಒಂದು ಪಾತ್ರ ಫಿಕ್ಸ್ ಅದರಲ್ಲಿ. ನಮ್ಮದು ಅದೇ ಇದೇ ಪಾತ್ರಗಳೇ, ಹಳ್ಳಿ ರಾಜಕಾರಣಿ ಅಥವಾ ಸ್ಕೂಲ್ ಮೇಸ್ಟ್ರು ಅಥವಾ ಒಂದು ರೌಡಿಗಳಿಗೆ ಸಪೋರ್ಟ್ ಮಾಡೋವಂಥದ್ದು, ಈ ಥರದ ಕ್ಯಾರೆಕ್ಟರ್ಗಳೇ ನನಗೆಲ್ಲ ಕೊಟ್ಟಿರೋದು.
ಹಳ್ಳಿಗೌಡ.
ಏನೋ ಏನೋ ಅದಕ್ಕೆಲ್ಲ ಜೀವ ತುಂಬಿದ್ದೀವಿ.
Very nice, very nice.
ಅದೊಂದು.
ಅವ್ವ, ಸ್ನೇಹಕ್ಕಂಗೆ ಕಂಟಿ ಭಾವ ಅಂದ್ರೆ ಇಷ್ಟ.
ನಿಂಗೆ ಹೆಂಗೆ ಗೊತ್ತವ್ವ?
ನಾನು ಸುಮಾ ರಾಜೀವ್ನೇ ತಗೋ.
ಅಣ್ಣ, ಈಗ ಆ ಮನೆ ಬಿಟ್ಟು ಹೊರಗಡೆ ಮಾಡ್ಕೊಂಡ್ರು ಕೊಡ್ತೀರಾ?
ಖಂಡಿತ. ಇದೇನಾಗಿದೆ ಅಂದರೆ ಬರೀ ಮನೆ ಒಂದಕ್ಕೆ ಬಂದು ಆಚೆ ಕಡೆ ಯಾರೋ ಮಾತಾಡಿಸ್ಬೇಕಾಗಿರ್ತದೆ, ಅವ್ರಿಗೆ ಒಂದು ಸೀನ್ ಮಾಡಲೇಬೇಕಾಗತ್ತೆ, ಅಂಥವಕ್ಕೆಲ್ಲ ನಾವು ರಿಸ್ಟ್ರಿಕ್ಷನ್ ಮಾಡೋಕ್ಕೋಲ್ಲ, ತೊಂದರೆ ಕೊಡೋದು ಮಾಡಿದ್ದೀನಿ.
ಹ್ಞೂ
ಬಟ್ ಇದೇನಾಗಿದೆ ಅಂದರೆ ಪುಟ್ಟಕ್ಕನ ಮಕ್ಕಳು ನೋಡಿದ್ದು ಬಸ್ ಸ್ಟ್ಯಾಂಡ್, ಇದು ದೇವ್ ಇದು ಇದು ಅಶ್ವತ್ಥ ಕಟ್ಟೆ, ಇದರಲ್ಲಿ ಬೇಕಾದಷ್ಟು ಸೀನ್ಗಳು ಮಾಡಿದ್ದಾರೆ.
ಹಾಂ ಹಾಂ
ಬಸ್ ಸ್ಟ್ಯಾಂಡ್ ಇದು, ಬಸ್ಸಿಗೆ ಕಾಯ್ತಾ ಇರ್ತಾರೆ, ಮಧ್ಯೆ ಯಾರೋ ಬರ್ತಾರೆ ಅಡ್ರೆಸ್ ಕೇಳ್ಕೊಂಡು, ಪುಟ್ಟಕ್ಕನ ಮಕ್ಕಳು ಇಂಥವು ಬೇಜಾನಿದೆ ಇರೋದು.
ಪುಟ್ಟಕ್ಕನ ಮಕ್ಕಳಿಗೆ. ಸೊ ಇದು ಬಸ್ ಸ್ಟ್ಯಾಂಡ್ ಒಂದು ಕಾಯ್ತಾ ಇರೋದು, ಆ ಊರಿನ ಬಸ್ ಸ್ಟ್ಯಾಂಡು.
ಬಸ್ ಸ್ಟ್ಯಾಂಡ್, ಹೌದು, ಊರಿನ ಬಸ್ ಸ್ಟ್ಯಾಂಡ್. ಆ ಗೇಟ್ ಏನಿದೆ ಆ ಗೇಟಿಂದ ಈ ಭಾಗದಲ್ಲಿ ಬೇರೆ ಯಾರಿಗೂ ನಾವು ಸೀರಿಯಲ್ಗೆ ಕೊಡಲ್ಲ.
ಹಾಂ
ಪುಟ್ಟಕ್ಕನ ಮಕ್ಕಳು ಬಿಟ್ಟರೆ ಬೇರೆ ಯಾರು ಸೀರಿಯಲ್ ಮಾಡೋಕ್ಕೆ ಅವಕಾಶ ಕೊಡಲ್ಲ. ಯಾಕೆ ಇಡೀ ತಿಂಗಳು ಬಾ ಈ ಫುಲ್ ಇಷ್ಟು ಜಾಗನೂ ಅವ್ರದ್ದೇನೆ.
ಇಡೀ ತಿಂಗಳು. ಸೊ ಈಗ ಇದು ಮಂತ್ಲಿ. ಹಾಂ
ಪುಟ್ಟಕ್ಕನ ಮಕ್ಕಳು ಆರೂರು ಜಗದೀಶ್ ಅವರು ಅದ್ರ ನಿರ್ಮಾಪಕರು, ನಮ್ಮ ವಿನೋದ್ ಅದು ಮಹೇಶ್ ಸಾರಂಗ್ ಅಂದ್ಬಿಟ್ಟು ಅದ್ರ ನಿರ್ದೇಶಕರು, ತುಂಬ ಒಳ್ಳೆ ನಿರ್ದೇಶಕರು, ತುಂಬ ಒಳ್ಳೆ ನಿರ್ಮಾಪಕರು, ಜೋಡಿಯಾಗಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಞೂ
ತುಂಬ ಸೀರಿಯಲ್ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ
ಸೊ ತುಂಬ ಆರು ಗಂಟೆ ಆರೂವರೆಗೆ ಬರ್ತಾಯಿದೆ ಜೀ ಕನ್ನಡದಲ್ಲಿ, ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಒಳ್ಳೆ ಟಿ ಆರ್ ಪಿ ಇದೆ.
ಹ್ಞೂ
ಕಂಪ್ಲೀಟ್ ಈ ಪ್ರಾಪರ್ಟಿ ಅವ್ರದ್ದೇನೆ, ಬಟ್ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ, ಪ್ರಾಪರ್ಟಿ ಅವ್ರದ್ದೇ, ಸೀರಿಯಲ್ ಪ್ರಾಪರ್ಟಿ ಅವ್ರದ್ದೇ.
ಹ್ಞೂ
ಸೀರಿಯಲ್ ಮುಗಿಯೋವರೆಗೂ ಪ್ರಾಪರ್ಟಿ ಅವ್ರದ್ದೇ.
ಹಾಂ ಓಕೆ ಓಕೆ ಈ ಥರ ನೋಡಿ ಸ್ನೇಹಿತರೆ, ಇದು ಬಸ್ ಸ್ಟ್ಯಾಂಡ್ ಥರ, ಬಸ್ ಸ್ಟ್ಯಾಂಡ್ ಅಲ್ಲ ನೋಡಿ, ಕಟ್ ಎರಡು ಕಲ್ಲಾಕಿ ನೋಡಿ, ಇವೆಲ್ಲ ಟೆಂಪ್ರರಿ.
ಮುಂದೆ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಮುಂದಕ್ಕೆ ಹೋಗೋಣ, ಮುಂದಕ್ಕಿಂತ ಒಂದೆರಡಿದೆ ಬೀಗ
ಸೊ ಹಿಂಗೆ
ಹೌದು ಹೌದು. ಇಲ್ಲ ಮುಂಚೆ ಇದು ಆ್ಯಕ್ಚುಲಿ ತ್ರೀ ಇಯರ್ಸ್ ಆಯ್ತು ಹಾಕಿದ್ದು, ಮೂರು ವರ್ಷಗಳ ಹಿಂದೆ ಮಾಡಿದ್ದು.
ಹಾಂ
ಮೂರು ವರ್ಷಗಳಿಂದ ಇದನ್ನ ಯಾವುದೇ ಮೇಂಟೈನ್ ಮಾಡ್ದಲ್ಲೇ ಕಿತ್ಕೊಂಡು ಕಿತ್ಕೊಂಡು ಹೋದಂಗೆ ಹೋದಂಗೆ ಬಸ್ ಸ್ಟ್ಯಾಂಡ್ ಹಂಗೆ ಆಯ್ತಾನೆ ಇರ್ತದೆ. ಏನು ಮಾಡೋದು, ಎಲ್ಲ ಬಸ್ ಸ್ಟ್ಯಾಂಡ್ ಹಂಗೆ ಆಗತ್ತಾನೆ ಅಲ್ವಾ?
ಹಾಂ ಬಸ್ ಸ್ಟ್ಯಾಂಡ್ ಹಂಗೆ ಹಳದಾಗ್ತಿರೋದು.
ಅದು ನ್ಯಾಚುರಾಲಿಟಿ ಮೇಂಟೈನ್ ಮಾಡ್ತಾವ್ರೆ.
ಓಕೆ ಓಕೆ
ಕಿತ್ತೋದ್ರೆ ಹೋಗಿ ಕಿತ್ತೋಗಿ ಸರಿ ಮಾಡ್ಸೋಕೆ ಹೋಗಲ್ಲ, ಸರಿ ಮಾಡ್ಸೋರು ಹೋಯ್ತದು, ತಿರ್ಗಿ ಆಲ್ಟ್ರೇಷನ್ ಮಾಡೋರು. ಇದು ಒಂದು ಐದು ವರ್ಷ ಹತ್ತು ವರ್ಷ ಆದಮೇಲೆ ಸ ಬೇರೆ ಸರ್ಕಾರ ಬದಲಾವಣೆ ಆದಾಗ ಏನು ಬಣ್ಣ ಸುಣ್ಣ ಹೊಡಿತಾರೋ ಹಂಗೆ ಈ ಸೀರಿಯಲ್ ಮುಗಿಯೋರ್ಗು ಏನು ಮುಟ್ಟಕ್ಕಾಗಲ್ಲ.
<laughs> ಓಕೆ ಇಲ್ಲೇನೋ ಇದೆಯಲ್ಲ, ಏನೋ ಇದು ಗ್ಯಾರೇಜ್ ಸೆಟ್ಟಾ?
ಇದು ಪಂಚರ್ ಅಂಗಡಿ, ಇದು ಆ್ಯಕ್ಚುಲಿ ಪಂಚರ್ ಅಂಗಡಿ.
ಹಾಂ
ಈಗ ಗ್ಯಾರೇಜು ಹಳೆ ಸಾಮಾನು ಯಾವುದಾ ಕ್ಯಾಂಟೀನಾಗ ಇದೆ, ಕ್ಯಾಂಟೀನ್ ತೋರ್ಸೋಣ.
ಬತ್ತೆ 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 ಬತ್ತೆ. ಹ್ಞೂ
ಇದು ಅಂಗಡಿ ರಿಪೇರಿ ವರ್ಕ್, ಸ್ಕೂಟ್ರ್ ವರ್ಕ್ಶಾಪ್ ಇದು.
ಹ್ಞೂ
ಇದೆಲ್ಲ ಪಾಳು ಬಿದ್ದಿದೆ ಸದ್ಯಕ್ಕೆ, ಪುಟ್ಟಕ್ಕನ ಮಕ್ಕಳದೆ.
ಪುಟ್ಟಕ್ಕನ ಮಕ್ಕಳಿಗಿದೆ.
ಇದೆಲ್ಲ ಒಂದು ಕಾನ್ಸೆಪ್ಟ್ ಬೇಕಲ್ಲ, ಊರು ರೋಡು ಕೇರಿ ಅನ್ನೋದಕ್ಕೆ ಮಾಡಿದ ಅಂಗಡಿಗಳು.
ಓಕೆ, ಸೀನು. ಹ್ಞೂ
ಇವಾಗೆಲ್ಲ ಇದೆಲ್ಲ ಕಡಿಮೆ ಆಗಿದ್ದಾವೆ. ಅವ್ರ ಮನೆ ಒಳಗಡೆನೆ ಬೇಕಾದಷ್ಟು ಕವರ್ ಮಾಡ್ತಿದ್ದಾರೆ, ಮನೆ ಮನೆ ಒಳಗಡೆ ಔಟ್ಡೋರು ಆ ಥರ.
ಸೀನ್ಗಳು. ಹ್ಞೂ ಆಮೇಲೆ ಇದು ತೊಗೊಂಡಾಗ ಖಾಲಿ ಖಾಲಿ ಇತ್ತ ಇದು?
ಯಾವುದು ನಾನು ಜಮೀನು ತೊಗೊಂಡೋಗಲ್ಲ, ಖಾಲಿ ಖಾಲಿ ಅಲ್ಲ ಸರ್, ನಾನು ಜಮೀನು ತೊಗೊಂಡಾಗ ಗುಡ್ಡ ನೋಡಿ ಅಲ್ಲಿ ನಾವು ಆಚೆ ಹೋಗ್ತೀವಲ್ಲ, ಆ ದಿಬ್ಬ ಏನಿದೆ ಅಲ್ಲಿಂದ ಈ ತೊಟ್ಟಿ ಮನೆ ಕೆಳಗಡೆ ಹಿಂದ್ಗಡೆ ಹೋದ್ರೆ ಗೊತ್ತಾಗುತ್ತೆ, ಇನ್ನೂ ಇಪ್ಪತ್ತಡಿ ಹಳ್ಳ ಇದೆ.
ಹ್ಞೂ ಹಾಂ ಹ್ಞೂ ಹಾಂ
ಫುಲ್ಲು ಇಳಿಜಾರು ಪ್ರದೇಶ ಇದು, ಇಳಿಜಾರು ಪ್ರದೇಶ.
ಹಾಂ
ನಾನೇ ಅಲ್ಲಿಂದ ಒಂದು ಸಣ್ಣದೇನಾರು ಒಂದು ಗುಂಡು ಹಾಕಿದ್ರೆ ಕಲ್ಲು ಇಲ್ಲಿ ಮನೆಯಿಂದ ಆಚೆ ಹೋಗಿ ಬಿದ್ದುಬಿಡೋದು ಹಳ್ಳದೊಳಕ್ಕೆ, ಅಷ್ಟು ಇಳಿಜಾರು ಪ್ರದೇಶ.
ಅಂದ್ರೆ ಮಣ್ಣು ಹಾಕ್ಸ್ತೀರ ನೀವು?
ಮಣ್ಣು ಇರೋ ಮಣ್ಣು ಕತ್ತರಿಸೋದು ನೋಡಿ, ಇದೆಲ್ಲ ಹಂಗೆ ಇಳಿಜಾರು ಇಲ್ಲಿವರೆಗೆ ಇತ್ತು, ಝೀರೋ ಝೀರೋ ಇಲ್ಲಿ ಇದಿಬ್ಬದ್ದು, ಇಲ್ಲಿ ಇಲ್ಲಿ ಝೀರೋ ಆಗೋದು ಅದು.
ಹಾಂ ಹಾಂ ಹ್ಞೂ
ಅದನ್ನೇನು ಮಾಡೋದು, ಇಷ್ಟು ಮಣ್ಣು ಕ ಕತ್ತರಿಸಿ ಇದು ಕಡೆ ಹಳ್ಳ ಇತ್ತು, ಇದು ಕಡೆ ತುಂಬಿದೆ, ಈ ಥರ ಬ್ಯಾಲೆನ್ಸ್ ಮಾಡಿದ್ದೆಲ್ಲ. ಇದು ಮುಂಚೆ ಹಿಂಗಿರಲಿಲ್ಲ, ಮುಂಚೆ ಗುಡ್ಡ ಗುಡ್ಡ ಪ್ರದೇಶ ಇದು.
ಆಮೇಲೆ ಈ ಅಡಿಕೆ ಎಲ್ಲ ನೀವು ಹಾಕೊಂಡ್ರಲ್ಲ ಹದಿನೆಂಟು ವರ್ಷದಿಂದ, ಇವಾಗ ಇಷ್ಟು ಬೆಳೆದವೆ, ಇವು ಫಲ ಬರುತ್ತೆ ಈಗ.
ಇದು ಹಾಕಿದ್ದು ನಾನು ಹಾಕಿದ್ದು ನಾನು, ಹೌದು ಹೌದು ಹೌದು, ಬೆಳೆದಿದೆ, ಎಷ್ಟು ಬೆಳೆದಿದೆ, ಹಾಂ ಫಲ ಬರುತ್ತೆ. ಇದೊಂದು ಅಡಿಕೆದೊಂದು ವರ್ಷಕ್ಕೆ ಒಂದಷ್ಟು ಬರುತ್ತೆ, ಒಂದು ಒಂದು ಲಕ್ಷ ರೂಪಾಯಿ ಹತ್ರ ಬರುತ್ತೆ. ಅಲ್ಲಿ ಮೇಲ್ಗಡೆ ಸ್ವಲ್ಪ ಇದೆ, ಇದೆಲ್ಲ ಅದು ಅವ್ರಿಗೆ ಚೇಣಿ ಕೊಟ್ಬಿಡ್ತೀನಿ, ಅವರೇ ಬಂದು ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ವೆರಿ ನೈಸ್, ವೆರಿ ನೈಸ್.
ಹೌದು,
ನೋಡಿ, ಇದೊಂದು ಇದೊಂದು ಇನ್ನೊಂದು ಉಪಜೀವನ ಇದು.
ಉಪಜೀವನ ಇದೇ ಜೀವನ ಇದ್ದಿದ್ದು, ಇದು ಇದು ಉಪಜೀವನ ಆಗಿದೆ ನಮಗೆ.
ಹಾಂ
ಅಗ್ರಿಕಲ್ಚರೇ ನಮ್ಮ ಮೈನ್ ಜೀವನ, ಅದರಿಂದನೇ ದುಡಿಬೇಕಂತ ನಾವು ಈ ಜಾಗ ತೊಗೊಂಡಿದ್ದು, ಇದೆಲ್ಲ ಮಾಡಿದ್ದು.
ಹ್ಞೂ
ಅದೇನೋ ನಮ್ಮ ಭಗವಂತನ ಆಶೀರ್ವಾದ, ನಿಮ್ಮಂಥ ಎಲ್ಲ ಪುಣ್ಯಾತ್ಮರ ಆಶೀರ್ವಾದದಿಂದ ಸ್ಟುಡಿಯೋಗೆ ಕನ್ವರ್ಟ್ ಆಯ್ತು. ಹಂಗೋ ಹೆಂಗೋ ಮನೆ ಅಲ್ಲೊಂದು ಮನೆ ಕಟ್ಟ್ರಿ, ಇಲ್ಲೊಂದು ಮನೆ ಕಟ್ಟ್ರಿ ಅಂತ ನಿಮ್ಮಂಥವ್ರು ಹೇಳಿ ಇದು ಸ್ಟುಡಿಯೋ ಆಗಿದ್ದರಿಂದ ಅದಕ್ಕಿಂತ ಹೆಚ್ಚಿನ ಆದಾಯ ಬರ್ತಾಯಿದೆ.
ಹ್ಞೂ
ತಿಂಗಳಿಗೆ ಒಂದಷ್ಟು ಬರುತ್ತೆ, ಪರವಾಗಿಲ್ಲ, ಹೊಟ್ಟೆಪಾಡಿಗೆ ತೊಂದರೆ ಏನಿಲ್ಲ ಅಂತ ಹೇಳ್ಕೊಳ್ಳೋ ಸಂಪಾದನೆ ಇಲ್ಲ. ನಾವು ಯಾಕೆಂದ್ರೆ ಕ ಹತ್ತು ರೂಪಾಯಿನಲ್ಲಿ ಬಂದವರು, ಈಗ ನಮಗೆ ಸಾವಿರ ರೂಪಾಯಿ ಸಿಕ್ಕರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು.
ಯಾವ ಮೂಲ ನೀವು?
ನಮ್ಮದು ಮೂಲ ಬಂದು ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ದೊಡ್ಡಮದ್ರೆ ಅಂತ ಒಂದು ವಿಲೇಜ್ ಬರುತ್ತೆ.
ದೊಡ್ಡ ಮದುರೆ.
ಹೌದು, ಅದು ನಮ್ಮ ಸ್ವಂತ ಸ್ಥಳ. ಅಲ್ಲಿ ಅಲ್ಲೂ ಜಮೀನೆಲ್ಲ ಇದೆ. ನಾವೆಲ್ಲ ಅಣ್ಣ ತಮ್ಮಂದಿರು ಒಂಬತ್ತು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ. ನಮ್ಮ ತಂದೆ ಹೆಸರು ಲಿಂಗಯ್ಯ ಅಂತ, ನಮ್ಮ ತಾಯಿ ಹುಚ್ಚಮ್ಮ ಅಂತ. ಸೊ ಅವರು ಈಗ ಇತ್ತೀಚೆಗೆ ತೀರೋದು ಮೂರು ವರ್ಷಗಳ ಹಿಂದೆ, ಅವರಿಗೆ ನೂರ ಎರಡು ವರ್ಷ ವಯಸ್ಸಾಗಿತ್ತು. ಸೊ ಇನ್ನು ಆರು ನಾವು ಆರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಆ ಪೈಕಿನಲ್ಲಿ ನಾನು ಕೊನೆ ಮಗ.
ಹ್ಞೂ
ನನ್ನ ತಂಗಿ ಒಬ್ಳಿದ್ದಾಳೆ, ಅವಳು ಕೊನೆಯವಳು. ಅವಳಿಗೂ ನನಗೊಂದು ಮೂರು ವರ್ಷ ಡಿಫ್ರೆನ್ಸು. ನಾವು ಇಬ್ಬರು ಇದ್ದೀವಿ ಈಗ. ಇನ್ನು ಒಂಬತ್ತು ಜನದಲ್ಲಿ ಏಳು ಜನ ಮಕ್ಕಳು, ನಮ್ಮ ಅಣ್ಣಂದಿರು ಒಬ್ಬರೂ ಇಲ್ಲ, ಎಲ್ಲ ತೀರೋದಿಲ್ಲ. ಎಲ್ಲ ಉದ್ಯೋಗಗಳಲ್ಲಿದ್ದರು, ಬ್ಯಾಂಕ್ಗಳಲ್ಲಿ ಮತ್ತು ಗೌರ್ಮೆಂಟ್ ಪ್ರೆಸ್ಸಲ್ಲಿ ಎಲ್ಲ ಉದ್ಯೋಗ ಮಾಡ್ತಾಯಿದ್ರು, ಎಲ್ಲ ತೀರೋದ್ರು. ಅವ್ರ ಮಿಸ್ಸಸ್ಗಳೆಲ್ಲ ಇದ್ದಾರೆ. ನಮ್ಮ ತಂದೆ ತಾಯಿನೂ ಸಹ ತೀರೋದ್ರು. ಊರಿನಲ್ಲಿ ಜಮೀನಿದೆ, ಆ ಜಮೀನನ್ನ ನಮ್ಮ ಅಣ್ಣನ ಮಗ, ಊರಣ್ಣನ ಮಗ, ಊರಲ್ಲೇ ಒಬ್ಬ ಅಣ್ಣ ಇದ್ರಲ್ಲ, ಅವ್ರ ಮಗ ಅದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾನೆ. ಯಡಿಯೂರು ಹತ್ರ ದೊಡ್ಡ ಮನೆ ಅಂತ ನಮ್ಮ ನೇಟಿವ್.
ಓಕೆ, ಆಮೇಲೆ ಅಲ್ಲೇ ಹುಟ್ಟು ಬೆಳೆದದ್ದು ನೀವು?
ಅಲ್ಲಿಂದ ಅದೇ ನಾನು ಇಲ್ಲಿ ಬಂದೆ. ಇಲ್ಲಿ ಕ ಹೌದು, ಹುಟ್ಟು ಬೆಳೆದಿದ್ದು. ನನ್ನ ವಿದ್ಯಾಭ್ಯಾಸದ ಒಂದು ಎರಡು ಮಾತು ಹೇಳ್ಬಿಡ್ತೀನಿ ನಿಮಗೆ.
ಹೇಳಿ.
ನಾನು ಪ್ರಾಥಮಿಕ ಸ್ಕೂಲ್ನೆಲ್ಲ ನಮ್ಮ ಊರಿನಲ್ಲೇ ಓದಿದ್ದು, ದೊಡ್ಡ ಮನೆ ಅಂತ ನಮ್ಮ ಗ್ರಾಮದಲ್ಲಿ ಅಲ್ಲೇ ಇತ್ತು. ಒಂದನೇ ತರ ತರಗತಿಯಿಂದ ಏಳನೇ ತರಗತಿವರೆಗೂ ಅಲ್ಲೇ ಇದ್ದಿದ್ದು. ನಾವೆಲ್ಲ ಅಲ್ಲೇ ಓದಿದ್ದು, ಆ ಕನ್ನಡ ಮಾಧ್ಯಮ ಅಷ್ಟೇ.
ಕನ್ನಡ ಮಾಧ್ಯಮ.
ಮನೆ ಪಕ್ಕದಲ್ಲೇ ಸ್ಕೂಲು. ಬೆಳಗ್ಗೆ ಸ್ಕೂಲ್ ಬ ಸ್ಕೂಲ್ಗೆ ಹೋಗೋಕೆ ಮುಂಚೆ ನಮ್ಮದೆಲ್ಲ ಕಷ್ಟ ಜೀವನ. ನೀವೆಲ್ಲ ಹಳ್ಳಿಯಿಂದ ಬಂದಿರಬೇಕು, ಗೊತ್ತಿರ್ತದೆ. ದನಗಳಿಗೆ ಮೇವು ತಂದು ಹಾಕೋದು, ದನಗಳಿಗೆ ಕಾಲ್ದಡಿಗೆ ಸೊಪ್ಪು ತಂದು ಹಾಕೋದು, ಇಂಥದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಆ ಸ್ಕೂಲ್ ಬೆಲ್ಲ ಹೊಡೆಯೋ ಅಷ್ಟೊತ್ತಿಗೆ ಮನೇಲಿರೋದು ಒಣ ಒಣಗಿರೋ ರೊಟ್ಟಿನೋ, ರಾತ್ರಿ ಮುದ್ದೆನೋ ಮೊಸರಲ್ಲೋ ಗಿಸ್ರಲ್ಲೋ ತಿನ್ಕೊಂಡು ಸ್ಕೂಲ್ಗೆ ಹೋಗ್ಬಿಡೋವು. ತಿರ್ಗಾ ಮಧ್ಯಾಹ್ನ ಒಂದು ಗಂಟೆಗೆ ಸ್ಕೂಲ್ ಬಿಡೋದು. ಸ್ಕೂಲಲ್ಲಿ ಉಪ್ಪಿಟ್ಟು ಕೊಡೋರು ನಮ್ಗೆ ಅವಾಗ. ಅದೇ ಒಂದು ನಮಗೆ ಒಳ್ಳೆ ಫುಡ್ಡು ಉಪ್ಪಿಟ್ಟು. ಆ ಉಪ್ಪಿಟ್ಟು ತಿನ್ಕೊಳ್ಳೋದು, ಮತ್ತು ತಿರ್ಗಾ ಸಾಯಂಕಾಲ ಮನೆಗೆ ಬರೋದು, ದನ ಕರುಗಳನ್ನ ನೋಡ್ಕೊಳ್ಳೋದು, ಒಂದು ಫಿನಿಶ್. ಆವತ್ತಿನ ದಿವಸ ಮುಗೀತು. ಹಿಂಗೆ ದೀಪದ ಬೆಳಕು, ನಮ್ಗೆ ಕರೆಂಟ್ ಇರಲಿಲ್ಲ, ಅದು ಹೇಳ್ಬೇಕಾದ್ರೆ. ವಿದ್ಯುತ್ ಇಲ್ಲ ನಮ್ಮೂರಿಗೆ. ವಿದ್ಯುತ್ ಬಂದಿದ್ದು ನಾವು ಆಲ್ರೆಡಿ ಎಂಟು ಏಳನೇ ಕ್ಲಾಸ್ ದಾಟಿದ್ದು ಅಂತ ಕಾಣಿಸ್ತದೆ, ಏಳು ಎಂಟು ದಾಟಿದ್ದಾಗ ವಿದ್ಯುತ್ ಬಂದು ದೀಪದ ಬೆಳಕು, ದೀಪದ ಬೆಳಕಲ್ಲಿ ಓದವು. ಒಟ್ಟಿನಲ್ಲಿ ನಾವು ಅಲ್ಲಿಂದ ಟೆಂತು ನಮ್ಮೂರಿಗೆ ಸೆವೆಂತ್ ಮುಗಿದೋಯ್ತು. ಸೆವೆಂತ್ ಮುಗಿದ್ಮೇಲೆ ಇನ್ನು ಎಂಟನೇ ಕ್ಲಾಸ್ಗೆ ನಾವು ಹೈಸ್ಕೂಲ್ಗೆ ಬರಬೇಕು. ಹೈಸ್ಕೂಲು ನಮ್ಮ ನಮ್ಮೂರಿಗೂ ಹೈಸ್ಕೂಲ್ಗೂ ಎಂಟು ಕಿಲೋಮೀಟ್ರ್ ಡಿಫ್ರೆನ್ಸು. ಅಲ್ಲ ಸಾರಿ, ಆರು ಕಿಲೋಮೀಟ್ರು.
ಕುಣಗ್ಲಿ ಇಲ್ಲಿ ಕುಣಿಗ್ಲಿ ಯಡಿಯೂರ್ಗ
ಯಡಿಯೂರು ಯಡಿಯೂರು ಕುಣ್ ನಮ್ಮ ದೊಡ್ಡ ಮದುವೆಯಿಂದ ಯಡಿಯೂರಿಗೆ ಆರು ಕಿಲೋಮೀಟ್ರ್ ನಡ್ಕೊಂಡು ಓಡಾಡಬೇಕು.
ಆರು ಕಿಲೋಮೀಟ್ರ್ ಬರಬೇಕು. ಯಡಿಯೂರಲ್ಲಿ ಹೈಸ್ಕೂಲು.
ಯಡಿಯೂರಲ್ಲಿ ಹೈಸ್ಕೂಲು. ಇಲ್ಲಿ ಪಾಸ್ ಆದ್ವಲ್ಲ, ಹೈಸ್ಕೂಲ್ ಪಾಸ್ ಆಯ್ತು ಅಲ್ಲ, ಇದು ಮಿಡ್ಲ್ ಸ್ಕೂಲ್ ಪಾಸ್ ಆಯ್ತಿದ್ದಂಗೆ ಹೈಸ್ಕೂಲ್ಗೆ ಹಾಕಿದ್ರಲ್ಲಿ. ಸೊ ಏನು ಮಾಡೋದಲ್ಲಿ ಓಡಾಟಕ್ಕೆ ವಾಕ್, ಬೆಳಗ್ಗೆ ಹೋಗು ಸಾಯಂಕಾಲ ಬೆಳಗ್ಗೆ ಹೋಗಿ ಡೈಲಿ ಐದು ಐದೂವರೆ ಆರು ಕಿಲೋಮೀಟ್ರ್ ನಡಿಬೇಕಾಗಿತ್ತು.
ಹ್ಞೂ
ಬೆಳಗ್ಗೆ ಇಲ್ಲಿ ಏನು ಮಾಡೋ, ಮನೇಲಿ ಏನೋ ಮೊಸರನ್ನೋ ಅದೋ ಕೊಡೋರು, ತಿಂದ್ಬಿಟ್ಟು ಒಂದು ಒಣಗಿ ರೊಟ್ಟಿ ರೊಟ್ಟಿ ಹಾಕ್ಬಿಟ್ಟು ಕೊಡೋರು, ಅದನ್ನು ಪುಸ್ತಕ ಜೊತೆಗೆ ಇಟ್ಕೊಂಡು ಸ್ಕೂಲ್ಗೆ ಹೋಗೋವು.
ಬಾಕ್ಸ್ ಇಲ್ಲ.
ಬಾಕ್ಸ್ ಇಲ್ಲ, ಎಲ್ಲಿ ಬಾಕ್ಸು, ಅದು ಬಟ್ಟೆ ಕಟ್ಟಿರೋರು. కొంచెం ಬೆಣ್ಣೆ ಗಿಣ್ಣೆ ಒಂದೇನಂದರೆ ಬೆಣ್ಣೆ ಗಿಣ್ಣೆ ಅಂತ ಎಲ್ಲ ಕೊರತೆ ಇರಲಿಲ್ಲ. ಹೋಗೋವು ಅಲ್ಲಿ ಸ್ಕೂಲಲ್ಲಿ ಮಧ್ಯಾಹ್ನ ಬೆಲ್ ಹೊಡೆದಾಗ ತಿಂದ್ಬಿಟ್ಟು ರೊಟ್ಟಿನ ಒಂಚೂರು ನೀರು ಗೀರು ಕುಡ್ಕೊಂಡ್ರೆ ಮುಗೀತು. ತಿರುಗಿ ಸಾಯಂಕಾಲ ಐದು ಗಂಟೆಗೆ ಸ್ಕೂಲ್ ಬಿಟ್ಟಾಗ ನಡ್ಕೊಂಡು ಊರಿಗೆ ಬರೋವು. ಈ ಥರ ಒಂದು ಮೊದಲನೇ ಎಂಟನೇ ಕ್ಲಾಸಲ್ಲಿ ಒಂದು ಆರು ತಿಂಗಳು ಒಂದು ವರ್ಷ ಹೆಚ್ಚು ಕಡಿಮೆ ನಡ್ಕೊಂಡು ಓಡಾಡಿದ್ದಾಯಿತು. ಆಮೇಲೆ ನಮ್ಮ ತಂದೆ ತಾಯಿ ಏನೋ ಪಾಪ ಪಾಪ ಮಗ ನಡೀತಾನೆ ಹೋಗ್ಲಿ ಅಂದ್ಬಿಟ್ಟು ಒಂದು ಇನ್ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಹರ್ಕಿಲೆ ಸೈಕಲ್ ತಗೊಟ್ರು. ನಾವೊಂದು ಆರೇಳು ಜನ ಹೋಗುವು ನಮ್ಮ ಹಾಂ ವಾಹ ಆರೇಳು ಜನ ನಡ್ಕೊಂಡು ಹೋಗ್ತಿದ್ದೋ.
ಒಂದು ಸೈಕಲಲ್ಲಿ ಹಾಂ ಗುಂಪು ಕಟ್ಕೊಂಡು.
ನನ್ನ ಒಬ್ಬನಿಗೆ ಸೈಕಲ್ ಭಾಗ್ಯ ಬಂತು.
ವಾವ್,
ನಾವು ಸೈಕಲ್ ಭಾಗ್ಯ ಸರ್ಕಾರದಲ್ಲ, ನಮ್ಮ ತಂದೆ ತಾಯಿ ಕೊಟ್ಟಿದ್ದು. ಆ ಸೈಕಲ್ ಕೊಡ್ಸೋದಲ್ಲ ನಮಗೆ ಏನು ಆನಂದವೋ ಆನಂದ. ಸೈಕಲಲ್ಲಿ ಇಡೀ ನಮ್ಮ ಹೈಸ್ಕೂಲ್ಗೆ ಎಂಟನೇ ಕ್ಲಾಸು ಒಂಬತ್ತು ಹತ್ತರಿಂದ ಒಂದು ಮುನ್ನೂರು ಜನ ಇದ್ರೆ ಹೆಚ್ಚು, ಇನ್ನೂರೈವತ್ತು ಮುನ್ನೂರು ಜನ ಹೆಚ್ಚು. ಅದರಲ್ಲಿ ಸೈಕಲ್ ತೆತ್ತಿದ್ರೆ ಒಂದು ಆರೇಳು ಜನ, ಅದ್ರಲ್ಲಿ ನಾನೊಬ್ಬ. ನಮ್ಮೂರಿಂದ ಸೈಕಲಲ್ಲಿ ಹೋಗ್ಬೇಕಾದ್ರೆ ಪಾಪ ನಮ್ಮ ಸ್ನೇಹಿತರು ಗೆಳೆಯರೆಲ್ಲ ಓಡ್ ಬರೋರು ಹಿಂದೆಗಡೆ. ನಾವು ಸ್ಪೀಡಾಗಿ ಹೋಗ್ತಿರ್ಲಿಲ್ಲ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಸೈಕಲ್ ಸ್ಪೀಡ್ಗೆ ಒಂದು ಬರೋರು ಎಲ್ಲ ನಡ್ಕೊಂಡು. ಅವ್ರಿಗೆ ಒಂಥರ, ನನಗೊಂಥರ, ಅದು ಗಾದೆ ಹೇಳ್ದಂಗೆ. ಆಮೇಲೆ ಕೊನೆಗೆ ಆಯಿತು, ಒಂದು ವರ್ಷ ಆದಮೇಲೆ ಎರಡನೇ ವರ್ಷಕ್ಕೆ ಸೈಕಲ್ ಬಂತು. ಅದೊಂದು ಖುಷಿ, ಹೆಮ್ಮೆ, ಸಂತೋಷದ ವಿಚಾರ. ಆಮೇಲೆ ಕಷ್ಟ ಬಿದ್ದು ನಾವು ಆ ಕಾಲದಲ್ಲಿ ಇನ್ನೊಂದು ಏನು ಗೊತ್ತಾ ಸರ್ ಪರಮೇಶ್ ಅವರೇ, S L C first attempt pass ಮಾಡೋನು ಈಗ I A S pass ಮಾಡೋದಷ್ಟು ಕಷ್ಟದ ಕಾಲ ಅದು.
ಹೌದಾ?
ಹೌದೌದು, ತುಂಬ ಕಷ್ಟ. S L C first attempt ಒಂದೇ ಸರಿ ಎಲ್ಲ ಪಾಸ್ ಮಾಡ್ಕೊಂಡ ಅಂದರೆ ಅವ್ನಿಗೆ ಎಲ್ಲಿದ್ದು ಮರ್ಯಾದೆಗಳು ಅಂತ ಗೌರವ ಐತೆ ನಮಗೆ. ಅದು ನೋಡಿ ನಮ್ಮ ಅದೃಷ್ಟ ಏನಾಯಿತು ಅಂದರೆ, ಓದಿ ಓದಿ ಪಾಸ್ ಕೂಚು ಬಟ್ಟ ಒಂದು ಮರಳಾದ ನಂಗೆ ಆಗಲಿಲ್ಲ. ಓದಿ ಓದಿ ಎಸ್ ಎಲ್ ಸಿನ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಮಾಡಿಬಿಟ್ಟು ಇಡೀ ಐವತ್ತು ಜನಕ್ಕೆ ಪಾಸಾಗಿರೋರು ಒಂದು ಐದಾರು ಜನ ನಮ್ಮ ಹೈಸ್ಕೂಲಲ್ಲಿ. ಅದೇ ಗುಡ್ ರಿಸಲ್ಟ್.
ವಾವ್,
ಪಾಸಾಗಲ್ಲ, ಎಲ್ಲ ಒಂದು ಸಬ್ಜೆಕ್ಟ್ ಹೋಗೋದು, ಸಬ್ಜೆಕ್ಟ್ ಲೆಕ್ಕ ಆಗ ಕನ್ನಡ ಫೇಲ್ ಮಾಡ್ಕೊಳ್ಳೋನು ಅಥವಾ ಇಂಗ್ಲೀಷ್ ಫೇಲ್ ಮಾಡೋನು, ಮ್ಯಾಥ್ಸ್ ಫೇಲ್ ಮಾಡ್ಕೊಳ್ಳೋನು. ಒಂದು ಸರಿ ಫೇಲ್ ಆದರೆ ಮುಗೀತು ಅವ್ನ ಕತೆ. ತೊಗೊಂಡೋಗಿ ನೇಗ್ಲು ನೇಗ್ಲು ಬಾರ್ಗೋಲ್ ಕೊಟ್ಬಿಡೋರು. ಇದು ಇದೇ ಹಿಂಗೆ ಆಗಿರೋದು ಫಿನಿಶ್. ಅವ್ನ ಅಲ್ಲೇ ಸರ್ಟಿಫಿಕೇಟ್, ಅಲ್ಲೇ ಉದ್ಯೋಗ ಕೊಟ್ಬಿಡೋರು. ಎಸ್ ಎಲ್ ಸಿ ಫೇಲ್ ಆದರೆ ಅಲ್ಲೇ ಎಂಪ್ಲಾಯ್ಮೆಂಟ್ ಕೊಟ್ಬಿಡೋರು ಮನೇಲೆ. ಇನ್ನೆಲ್ಲಿ ಈಚೆಗೆ ಬಿಡೋ, ಇಲ್ಲ ಕುರಿ ಒಂದು ಇಪ್ಪತ್ತು ಕುರಿ, ಇಲ್ಲ ಒಂದೆರಡು ಎಮ್ಮೆ ಎತ್ತು ಇಲ್ಲಿ ಬಾಯಿಸ್ಕೊಂಡು ವ್ಯವಸಾಯದ ಕಡೆ ಸುಗ್ಗಿ ಅಣ್ಣವ್ರು ಇರಲ್ಲ, ಹಿರಿಯವ್ರು ನಮ್ಮ ಮನೆಯವರು, ಅವ್ರ ಜೊತೆಗೆ ಹಾಕೊಂಬಿಡೋರು, ಸಪೋರ್ಟ್ ಸಿಗೋದಲ್ಲ, ಅವ್ರು ರೆಸ್ಟ್ ಆಗೋದಲ್ಲ.
ಎಂಪ್ಲಾಯ್ಮೆಂಟ್ ಹಾಂ
ನಾವೊಂದು ಹ್ಯಾಂಡ್ ಹೋದರೆ ಹಿಂಗಾಗ್ಬಿಟ್ಟು ನಮ್ಮನ್ನು ಅದಕ್ಕೆ ಆ ಕೋರ್ಸ್ಗೆ ಹಾಕೊಂಬಿಡೋರು. ಸದ್ಯ ಅಲ್ಲಿ ಫಸ್ಟ್ ಅಟೆಂಪ್ಟ್ ಆದವ್ರಿಗೆ ಅದೃಷ್ಟ, ಮುಂದಕ್ಕೆ ಓದೋಕ್ಕೆ ಬಿಟ್ಬಿಡೋರು.
ಹ್ಞೂ
ಅದೇನಾಯಿತು ಅಂದರೆ ನಮಗೆ ನನ್ನ ಅದೃಷ್ಟ ಬಂದಿದ್ದು ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗ್ಬಿಟ್ಟೆ. ಅವಾಗ ನಮಗೆ ನಿಮ್ಗೆ ಗೊತ್ತಿದೆಯೋ ಏನೋ, ನಾವು ಹಿಂಗೆ ಹಿಂದಿ ಪಾಸ್ ಮಾಡಿದ್ರೆ ಎರಡು ಪಾಸ್ ಎರಡು ಸಬ್ಜೆಕ್ಟಲ್ಲಿ ಮೂವತ್ತು ಮೂವತ್ತು ಮೂವತ್ತೈದು ಆಗಬೇಕಾಗಿತ್ತು. ನಾವು ಒಂದು ಸಬ್ಜೆಕ್ಟ್ ಪಾಸ್ ಆಗಿ ಮೂವತ್ತೈದು ಮಾರ್ಕ್ಸ್ ಆಗಬೇಕಾಗಿತ್ತು ಕಂಪಲ್ಸರಿ. ಮೂವತ್ತೈದಕ್ಕಿಂತ ಕಡಿಮೆ ತೆಗೆದ್ರೆ ಆ ಸಬ್ಜೆಕ್ಟ್ ಫೇಲ್ ಆಗ್ಬಿಡೋದು. ಹಿಂದಿ ಪಾಸ್ ಮಾಡ್ಕೊಂಡಿರೋರಿಗೆ ಎರಡು ಸಬ್ಜೆಕ್ಟ್ಗೆ ಗ್ರೇಸ್ ಇತ್ತು, ಮೂವತ್ತು ಮಾರ್ಕ್ಸ್ ತೊಗೊಂಡ್ರು ಪಾಸ್ ಮಾಡಿಬಿಡೋರು, ಮೂವತ್ತೆರಡು ತೊಗೊಂಡ್ರು ಪಾಸ್ ಮಾಡಿಬಿಡೋರು. ಇದು ಹಿಂಗಿದ್ದಾಗ ಏನಾಯಿತು, ನಾನು ಇಂಗ್ಲೀಷ್ನಲ್ಲಿ ಮೂವತ್ತು ಬಂದ್ಬಿಡ್ತು, ಮಿಕ್ಕಿದ್ದೆಲ್ಲ ಪಾಸ್ ಆಯಿತು.
ಅಯ್ಯೋ,
ಇಂಗ್ಲೀಷ್ನಲ್ಲಿ ಮೂವತ್ತು ಬಂದಿದ್ದು ಹಿಂದಿ ಐದು ಗ್ರೇಸ್ ಮಾರ್ಕ್ಸಿಂದ ಪಾಸ್ ಆಗುತ್ತೆ, ಟೋಟಲ್ ಒಟ್ಟಿಗೆ ಪಾಸ್ ಆಗುತ್ತೆ. ಒಟ್ಟಿಗೆ ಪಾಸ್ ಆದಮೇಲೆ ಎಲ್ಲರೂ ಖುಷಿ. ಅವಾಗ ನಮ್ಗೆ ಹೆಂಗೆ ಇಡೀ ಊರಿಗೆಲ್ಲ ನಮಗೆ ಹತ್ತು ಜನ ನಾವು ಹೋಯ್ತಾ ಇದ್ದರೆ ಎಲ್ಲಿಗೆ ಹೈಸ್ಕೂಲ್ಗೆ ಒಬ್ಬ ಪಾಸ್ ಆಗ್ಬಿಟ್ರೆ ಹತ್ತು ಜನದಲ್ಲಿ ಏನು ನೋಡ್ರೋ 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 ಅವ್ನು ಕಾಲು ಕಾಲು ತೂರ್ರೋ, ನೀವು ಅವನಿಗಿಂತ ಚೆನ್ನಾಗಿ ತಿಂತಿದ್ರಲ್ಲೋ, ಹಿಂಗೆ ಈ ಥರದ್ದೆಲ್ಲ. ಒಂದು ನಿಮಿಷ ಬ್ರೇಕ್ ಮಾಡಿ ಹೋಯ್ತು ಈ ಥರದ್ದೆಲ್ಲ ಬೇ ಬೇಜಾನು ನಡೆಯೋದು. ಆಮೇಲೆ ಏನಾಯಿತು, ನನ್ನನ್ನು ಅವಾಗ ಓದೋದಕ್ಕೆ ಮನೇಲಿ ಉತ್ತೇಜನ ಕೊಟ್ಟರು. S L C first attempt ಆಯ್ತಲ್ಲ ಓದಲಿ ಇವನು ಅಂತ. ನಮ್ಮಣ್ಣ ಒಬ್ಬರು ಬೆಂಗಳೂರಿನಲ್ಲಿದ್ದರು ಅಷ್ಟೊತ್ತಿಗೆ, ವಿಲ್ಸನ್ ಗಾರ್ಡನಲ್ಲಿ.
ಅವರು ಅಂದರೆ ಅವ್ರದ್ದು ಕಷ್ಟನೇ, ಅವ್ರಿಗೂ ಕ ಸಂಬಳ ಕಡಿಮೆಗಳು. ಬಂದು ಅವ್ರ ಮನೆಗೆ ಸೇರಿಸ್ಕೊಂಡ್ರು. ಅಲ್ಲಿ ಎ ಪಿ ಎಸ್ ಕಾಲೇಜಲ್ಲಿ ನನಗೆ ಸೈನ್ಸ್ ಕೊಡಿಸಿದ್ರು, ಪಿ ಸಿ ಎಮ್ ಬಿದ ಡಾಕ್ಟ್ರ್ ಮಾಡೋಣ ಅಥವಾ ಯಾವುದಾದ್ರು ಒಳ್ಳೆ ಸಹ ಇದು ಮಾಡೋಣ, ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಮಾಡೋಣ ಅಂತ ನಮ್ಮನ್ನು P C M B ಏನೋ ಇಂಗ್ಲೀಷ್ ಮೀಡಿಯಮ್, ಅಲ್ಲಿ ಕನ್ನಡ ಮೀಡಿಯಮ್ ಇಲ್ಲ ಎ ಪಿ ಎಸ್ ಕಾಲೇಜಲ್ಲಿ.
P C M B
ನಾನು ಓದಿರೋದು ಕನ್ನಡ, ಕಬ್ಬಿಣದ ಕಡಲೆ ಇಂಗ್ಲೀಷ್ ನಮ್ಗೆ. ಅಲ್ಲಿ ಇಂಗ್ಲೀಷೆಲ್ಲ ಫೇಲ್ ಆಗಿದ್ದೀನಿ, ಐದು ಮಾರ್ಕ್ಸ್ ಹಿಂದಿ ಇದ್ದಿಂದ ಪಾಸಾದೆ. ಬಂದರು ಸೇರಿಸ್ಬಿಟ್ರು ಎ ಪಿ ಎಸ್ ಕಾಲೇಜ್ಗೆ. ಸೇರ್ಕೊಂಡೆ, ಪಿ ಸಿ ಎಮ್ ಬಿ ಕೊಡಿಸಿದ್ರು. ಏ ನಮ್ಮ ಅಕ್ಕರ ಮನೆಯಿಂದ ಎರಡು ಜೊತೆ ಬಟ್ಟೆ, ಅದೇ ಒಗೆಯೋದು ಅದೇ ಹಾಕ್ಕೊಳ್ಳೋದು. ಸೈಕಲ್ ಸೈಕಲ್ ಮಾತ್ರ ಬಂದ್ಬಿಟ್ಟಿತ್ತು ನಮ್ಮ ಭಾಗ್ಯ, ಅದೇ cycle.
ಅದೇ ಸೈಕಲ್ಲು
A P Wilson Garden ನಮ್ಮ ಅಕ್ಕರ ಮನೆ, ಅಲ್ಲಿಂದ ಸೆ A P S ಕಾಲೇಜ್ಗೆ ಹೋಗೋದು, ಬಸವನಗುಡಿಗೆ ಬರೋದು ಅಷ್ಟೇ.
A P S.
ಅಲ್ಲಿ ಹೋಗೋದು, ಕೂತ್ಕೊಳ್ಳೋದು. ಕನ್ನಡ ಒಂದು ಮಾತ್ರ ಅರ್ಥವಾಗೋದು, ಲೆಕ್ಚರರ್ ಪಾಠ ಮಾಡ್ತಿದ್ರೆ. ಇನ್ನು ಯಾವ ಅರ್ಥವಾಯ್ತಿರ್ಲಿಲ್ಲ. ಇಂಗ್ಲೀ ಎಲ್ಲ ಇಂಗ್ಲೀಷಲ್ಲಿ ಹೇಳೋರು, ತಲೆಗೇ ಹೋಯ್ತಿರ್ಲಿಲ್ಲ. ತಲೆ ಚಚ್ಕೋಬೇಕನ್ಸ್ತದೆ ಅದು ನೆನ್ಸ್ಕೊಂಬಿಟ್ರೆ. ಒಂದು ವರ್ಷ ವೇಸ್ಟ್ ಮಾಡಿಬಿಟ್ಟೆ. ಆಯಿತು, ಹಂಗೋ ಹಿಂಗೋ ಮಾಡಿ ಒಂದು ವರ್ಷ ಕತ್ ಕಾಲ ತೆಳೆದೆ. ಆದಮೇಲೆ ಇಂಗ್ಲೀಷು ಕನ್ನಡ ಒಂದು ಬಿಟ್ಟು ಎಲ್ಲ ಫೇಲ್ ಆಗ್ಬಿಡ್ತು ಫಸ್ಟ್ ಪಿ ಯು ಸಿ. ನನಗೆ ಹೋಗ್ಬಿಟ್ಟೆ ಊರಲ್ಲಿ ನಮ್ಮ ತಂದೆ ತಾಯಿಗೆ, ನಾನು ಮಾತ್ರ ಓದಲ್ಲ ಇನ್ನು, ಸಾಕು ನನಗೆ ವಿದ್ಯಾಭ್ಯಾಸ ಅಂತ. ಆದರೂ ಬಿಡಲಿಲ್ಲ. ನಮ್ಮ ತಂದೆ ತಾಯಿ ಏನು ಮಾಡಿದ್ರು, ಬೇಡ ಮೇಷ್ಟ್ರಾಗ್ಬಿಡು, ಟಿ ಸಿ ಎಚ್ ಮಾಡು, ಟಿ ಸಿ ಎಚ್ ಮಾಡು, ಇಲ್ಲಿ ನಮ್ಮ ಊರು ಸುತ್ತ ಎಲ್ಲರೂ ಇಲ್ಲೇ ಮೇಷ್ಟ್ರಾಗಿ ಮ ಇರ್ಲೂಬೋದು, ಊರ ಕಡೆನೂ ನಮ್ಮನ್ನೆಲ್ಲ ನೋಡ್ಕೊಂಡಂಗೆ ಆಯ್ತದೆ ಅಂದ್ಬಿಟ್ಟು ಟಿ ಸಿ ಎಚ್ಗೆ ಹಾಕಿದ್ರು. ಕುಣಿಗಲ್ಲಲ್ಲಿ ಟಿ ಸಿ ಎಚ್. ನಮ್ಮೂರಿಂದ ಯಡಿಯೂರಿಗೆ ಬಂದು ಯಡಿಯೂರಿಂದ ಬಸ್ ಹತ್ತಿ ಕುಣಿಗಲ್ ಬರ್ಬೇಕು, ಅದೇನು ಕಷ್ಟ ಹೆಂಗೋ ಆಗಿರೋದು, ಕಷ್ಟ ಬೀಳವು. ಟಿ ಸಿ ಎಚ್ಗೆ ಅಡ್ಮಿಷನ್ ಆದ ನನ್ನ ಮಗನ ಟಿ ಸಿ ಎಚ್ ಕಾಲೇಜ್ ಏನಾಯಿತು, ಇಮಿಡಿಯೇಟ್ ತಿಪ್ಟೂರಿಗೆ ಶಿಫ್ಟ್ ಆಗೋಯ್ತು.
ಅಯ್ಯೋ, ಹಾಂ,
ಇಲ್ಲಿ ಸ್ಟ್ರೆಂತ್ ಇಲ್ಲ ಅಂತ, ಅಡ್ಮಿಷನ್ ಆಗಲಿಲ್ಲ ಅಂತ. ಸರಿ ಇನ್ನೇನು ಮಾಡಿ ಫೀಸ್ ಕಟ್ಬಿಟ್ಟಿದ್ದು, ಇಲ್ಲದ್ರೆ ಅದು ಮಾಡ್ತಿರ್ಲಿಲ್ಲ. ಸರಿ ಹೆಂಗೋ ಫೀಸ್ ಕಟ್ಟಿದ ತಪ್ಪಿಗೆ ತಿಪ್ಟೂರ್ಗೆ ಹೋದೋ. ತಿಪ್ಟೂರಲ್ಲಿ ಯಾರೋ ಪುಣ್ಯಾತ್ಮರು ನಮಗೆ ಅಲ್ಲೊಂದು ಈ ಗಣಪತಿ ಛತ್ರ ಇತ್ತು ತಿಪ್ಟೂರಲ್ಲಿ, ದೊಡ್ಡ ಛತ್ರ. ಆ ಪುಣ್ಯಾತ್ಮರು ನೆನೆಸ್ಕೋಬೇಕು ಅವ್ರನ್ನೆಲ್ಲ. ಆ ಛತ್ರದಲ್ಲಿ ಒಂದು ರೂಮ್ ಕೊಟ್ಟರು. ನನ್ನ ಜೊತೆಗೆ ಇನ್ನೊಬ್ಬ ಹುಡುಗ ನಮ್ಮೂರವನೇ ಜಗದೀಶ್ ಅಂತ ಕಂಪನಿ ಇತ್ತು. ನಾವಿಬ್ಬರು ಇನ್ಯಾರೋ ಒಂದು ಮೂರು ನಾಲ್ಕು ಜನ ಸೇರಿಸಿ ಯಾವುದೋ ಇನ್ಫ್ಲೂಯೆನ್ಸ್ ಮೇಲೆ ಚೌಟ್ರಿಲಿ ಒಂದು ರೂಮ್ ಕೊಟ್ಟರು, ಗಣಪತಿ ಛತ್ರ ದೊಡ್ಡದು. ಸೊ ಅದರಲ್ಲಿ ಏನು ಮಾಡೋದು, ಮಲಿಕೊಳ್ಳೋದಷ್ಟೇ, ಊಟ ಗೀಟ ಏನಿಲ್ಲ. ಊಟ ಎಲ್ಲ ನಾವೇ ಮಾಡ್ಕೊಳ್ಳೋದು, ಅಕ್ಕಿ ತೊಗೊಂಡೋಗೋವು, ಸಿಮೆಣ್ಣೆ ಸ್ಟವ್, ಈ ಬತ್ತಿ ಸ್ಟವ್ ಗೊತ್ತು ನೋಡಿದ್ದೀರೇನೋ, ಅದ್ರಲ್ಲಿ ಬೇಯಿಸ್ಕೊಂಡು ತಿನ್ಕೊಂಡು ಟೊಮೊಟೊ ಕಿವುಚಿ, ಟೊಮೊಟೊ ಸಾರು ಈ ಥರ. ಆಮೇಲೆ ಇಲ್ಲಾಂದ್ರೆ ಒಂದು ನಾಲ್ಕಾಣಿ ಎಂಟಾಣಿಗೆ ಹೋಗ್ಬಿಟ್ಟು ಅಲ್ಲಿ ಹೋಟ್ಲಲ್ಲಿ ಸಾಂಬಾರು ತರೋದು ಮಾಡಿ first year T C H pass ಆಗೋಯ್ತು. ಅದು ಅದು ಹಂಡ್ರೆಡ್ ಮಾರ್ಕ್ಸು, ಅದರಲ್ಲಿ ಎಂಬತ್ತೈದು ಮಾರ್ಕ್ಸು ಬೋರ್ಡ್ದು, ಹದಿನೈದು ಮಾರ್ಕ್ಸು ಮೇಷ್ಟ್ರು ಕೊಡೋದು, internal marks. So first year pass ಆಯಿತು, ಖುಷಿ ಆಯ್ತು ನಮಗೆ. ಸರಿ ಮನೆಯಲ್ಲೂ ನಮ್ಗೆ ಉತ್ತೇಜನ ಕೊಟ್ಟರು. ಸೊ ಹಂಗೆ ಓದ್ತಾ ಇರ್ಬೇಕಾದ್ರೆ ಕೊನೆಗೇನಾಯಿತು, ಇದು ಟಿ ಸಿ ಎಚ್ಚಲ್ಲಿ ಗೌರ್ಮೆಂಟ್ ಜನರಲ್ ಹಾಸ್ಟೆಲ್ ಇತ್ತು ಅವಾಗ, ಎಲ್ಲ ಕಡೆ ಇದು ಇವಾಗಲೂ ಇದೆ ಜನರಲ್ ಹಾಸ್ಟೆಲ್. ಆ ಜನರಲ್ ಹಾಸ್ಟ್ಗೆ ಒಂದು ಅರ್ಜಿ ಹಾಕಿದೆ. ಅರ್ಜಿ ಹಾಕಿದ್ರೆ ಏನಾಯಿತು, ಇದು ಕಾಲ್ಫಾರ್ ಮಾಡ್ತಾರೆ ಸೀಟ್ಗೆ ಸ್ಟೂಡೆಂಟ್ಗಳಿಗೆ. ಅವಾಗ ಅರ್ಜಿ ಹಾಕಿದಾಗ ಅಲ್ಲಿ ನನಗೊಂದು ಸೀಟ್ ಸಿಕ್ತು. ಅಷ್ಟೊತ್ತಿಗೆ ಸೆಕೆಂಡ್ ಇಯರು ಸೆಕೆಂಡ್ ಇಯರ್ಗೆ ಎಂಟ್ರಿ ಆಗಿಬಿಟ್ಟಿದೆ. ಸೊ ಕಾ ಹಾಸ್ಟೆಲ್ ಸೀಟ್ ಸಿಕ್ತಲ್ಲ, ಒಳ್ಳೆ ಲಕ್ಕಿ ಅದು. ಒಳ್ಳೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ತುಂಬ ಒಳ್ಳೆ ಚೆನ್ನಾಗಿತ್ತು. ಅವತ್ತಿನ ಪರಿಸ್ಥಿತಿಗೆ ಅಂಥ ಊಟ ಸಿಗ್ತದೆ ನಮ್ಗೆ ಗೊತ್ತಿರಲೇ ಇಲ್ಲ. ಸೊ ಹಾಸ್ಟೆಲ್ ಸಿಕ್ತು, ರೂಮು, ಒಂದು ಟ್ರಂಕು, ಜೈಲ ಕ ಇವರು ಕೊಟ್ಟಂಗೆ ಒಂದು ಟ್ರಂಕು, ಒಂದು ಹಾಸಿಗೆ, ಒಂದು ದೊಡ್ಡ ತಟ್ಟೆ, ಒಂದು ಲೋಟ, ಇಷ್ಟು ಐಟಮ್ ಒಂದು ರೂಮ್ಗೆ ಇಬ್ಬರು. ಸೊ ತಿಪ್ಟೂರಲ್ಲಿ ಹಾಸ್ಟೆಲ್ ಸಿಕ್ಕಿದ್ಮೇಲೆ ತುಂಬ ಲಕ್ಸುರಿ ಆಗೋಯ್ತು ಅದು. ಲಕ್ಸುರಿ ನೋಡಿದ್ದೆ ಅವಾಗ.
ಅಲ್ಲಿ ಹಾಸ್ಟೆಲ್ ಸೇರಿಕೊಂಡು ಆಮೇಲೆ ಒಂದೇನಲ್ಲಿ ಎಲ್ಲ ಫುಲ್ ಫ್ರೆಂಡ್ಸ್ಗಳು ಎಲ್ಲ ಫ್ರೆಂಡಲ್ಲಿ ನೂರು ಜನ ಇರ್ತೀವಿ ಹಾಸ್ಟ್ಲಲ್ಲಿ. ಡಿಗ್ರಿ ಕಾಲೇಜವರು, ನಮ್ಮ ಟಿ ಸಿ ಎಚ್ ಕಾಲೇಜವರು, ಬೇರೆ ಇನ್ಯಾವುದೋ ಕೋ ಟೆಕ್ನಿಕಲ್ಲಿ I T I ಗಿ ಟಿ I ಇರ್ತಾವಲ್ಲ ಆ ಥರದ್ದೆಲ್ಲ ಇರ್ತೀವಿ ಜನಗಳು. ಸೊ ನೂರು ಜನ ಒಂದು ರೂಮ್ಗೆ ಇಬ್ಬರು ಮೂರು ಇಬ್ಬರು ಮೂರು ನೋಡ್ಕೊಂಡು ಹಾಕಿರ್ತಾರೆ. ಎಲ್ಲ ಬೆಲ್ ಹೊಡೆದಾಗ ಊಟಕ್ಕೆ ಹೋಗೋದು, ಬೆಲ್ ಹೊಡೆದಾಗ ತಿಂಡಿಗೆ ಹೋಗೋದು. ಚೆನ್ನಾಗಿ ಎಲ್ಲೂ ಸಹ ನಮಗೆ ಎಲ್ಲ ಭಟ್ರುಗಳೆಲ್ಲ ತುಂಬ ಸಹಕಾರ ಕೊಟ್ಟರು ನೆನ್ಕೋಬೇಕು. ನಮಗೋಸ್ಕರ ಎತ್ತಿಟ್ಟಿರೋ ಊಟನ. ನಾವು ಈ ಟ್ರೈನಿಂಗ್ ಮುಗಿಸ್ಕೊಂಡು ಪ್ರಾಕ್ಟಿಕಲ್ ಇರೋದು ನಮಗೆ. ಹಳ್ಳಿ ಆ ಸ್ಕೂಲ್ಗೆ ಹೋಗಿ ಪಾಠ ಮಾಡಬೇಕಾಗಿತ್ತು, ಅವಾಗೆಲ್ಲ ಲೇಟ್ ಆಗ್ಬಿಡೋದು. ಅಂಥ ಟೈಮಲ್ಲಿ ನಾವೊಂದು ಮೂ ಇಬ್ಬರು ಮೂರು ಜನಕ್ಕೆ ಸೀಟ್ ಸಿಕ್ಕಿದ್ದು, ನಮಗೆ ಎತ್ತಿಕ್ಕಿರೋ ಊಟನ. ಅದೆಲ್ಲ ಒಳ್ಳೆಯ ಅನುಕೂಲಗಳಾಯಿತು. ಅಲ್ಲಿಂದ ಮತ್ತೆ ಟಿ ಸಿ ಎಚ್ ಎರಡು ವರ್ಷ ಕಂಪ್ಲೀಟ್ ಆಯಿತು. ಒಳ್ಳೆ ಮಾರ್ಕ್ಸ್ ತೊಗೊಂಡು ಟಿ ಸಿ ಎಚ್ ಕಂಪ್ಲೀಟ್ ಮಾಡಿ ಬಂದೆ. ಬಂದಾದಮೇಲೆ ಏನಾಯಿತು, ಈ ಕಾಲ್ಫರೇ ಮಾಡಲಿಲ್ಲ, government T C H ಕಾಲ್ಫರೇ ಮಾಡಲಿಲ್ಲ.
Government T C teacher ಜಾಬ್ಗೆ
ಬರೀ ಏನು ಮಾಡೋದು, ಅವಾಗ ಎಂಪ್ಲಾಯ್ಮೆಂಟಲ್ಲಿ ರಿಜಿಸ್ಟರ್ ಮಾಡಿಸ್ದೆ. ಅದು ರಿಜಿಸ್ಟರ್ ಮಾಡೋಕ್ಕೆ ಅವಕಾಶ ಆಯಿತು ಟೀಚರ್ ಅಂತ. ರಿಜಿಸ್ಟರ್ ಮಾಡಿಸಿ ಹಂಗೂ ಏನೂ ಸಕ್ಸಸ್ ಆಗಲಿಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅವಾಗ ಏನು ಮಾಡಿದೆ, ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದು ಎ ಪಿ ಎಸ್ ಕಾಲೇಜ್ ಸೇರಿದೆ. ಡೇ ಟೈಮಲ್ಲಿ ಒಂದು ಕೆಲಸಕ್ಕೆ ಸೇರಿಕೊಂಡೆ. ಒಬ್ಬ ಇನ್ನೂರು, ಅದು ಸಂಬಳನೂ ಅಷ್ಟೇ ಇನ್ನೂರು ರೂಪಾಯಿನೂ ಕೊಡೋರು ಡೇ ಟೈಮಲ್ಲಿ. ಇದು ಯಾವುದಾದ್ರು ಸರ್ವೆ ಸ್ಟ್ರೀಟ್ ಬಸವನಗುಡಿನಲ್ಲಿ ಯಾವುದೋ ಏಜೆನ್ಸಿ ಅದು, ಅಲ್ಲಿ ಕೆಲಸಕ್ಕೆ ಯಾವುದೋ ಇನ್ಫ್ಲೂಯೆನ್ಸ್ ಮೇಲೆ ಅಲ್ಲಿ ಕೆಲಸಕ್ಕೆ ಸೇರಿಸಿದ್ರು. ಸೇರ್ಕೊಳ್ಳಿ ಅಲ್ಲಿ ಬೆಳಗ್ಗೆ ಹೋಗಿವ್ನಿ, ಸಾಯಂಕಾಲ ನಾಲ್ಕು ನಾಲ್ಕೂವರೆವರೆಗೆ ಅಲ್ಲಿ ಆಗೋದು, ಅಲ್ಲಿ ಕೆಲಸ ಮಾಡೀನಿ. ಅದು ಅವ್ರು ಏನು ಅಲ್ಲಿ ಇಲ್ಲಿ ಹೋಗಿ ಬರೋದು ಏನೋ ತರಿಸೋದು ಆ ಥರದ್ದೆಲ್ಲ ಇತ್ತು. ಆಮೇಲೆ ಮತ್ತೆ ಈ ವಿ ಪುರಂ ಕಾಲೇಜ್ಗೆ ಹೋಗಿನಿ. ಅಲ್ಲಿ ಹೋಗಿ ಏನು ಮಾಡಿದೆ, ಹೆಂಗೋ ಡಿಗ್ರಿ ಒಂದು ಮಾಡ್ಕೊಂಬಿಟ್ಟೆ ವಿ ಪುರಂ ಕಾಲೇಜಲ್ಲಿ. ಆರ್ಟ್ಸ್ ತೊಗೊಂಡೆ, ಹಾಂ ಒಟ್ಟು ನಾನು ಡಿಗ್ರಿ ಬೇಕು.
ಬಿ ಎ
ಮೂರು ವರ್ಷ ಡಿಗ್ರಿ ಮಾಡ್ಕೊಂಡು ಈವ್ನಿಂಗ್ ಕಾಲೇಜು, ಇಲ್ಲಿ ಕೆಲಸ ಮುಗಿಸ್ಕೊಳ್ಳೋದು, ಅಲ್ಲಿ ಹೋಗೋದು. ಈವ್ನಿಂಗ್ ಕಾಲೇಜ್ ಅಂದರೆ ತುಂಬ ಓದೋದಕ್ಕೇನು ಕಷ್ಟ ಇರಲ್ಲ, ಭಾಳ ಈಸಿ. ಇವತ್ತಿನ ಮಕ್ಳಿಗೆ ಗೊತ್ತಿಲ್ಲ, ನಮ್ಮ ಕಾಲದಲ್ಲಿ ಕಷ್ಟ ಇರಲಿಲ್ಲ ಅಂತ ಟಫ್ ಆಗಲಿಲ್ಲ ಅದು. ಹೆಂಗೋ ಅದೊಂದು ಡಿಗ್ರಿ ಕಂಪ್ಲೀಟ್ ಆಯಿತು. ಸೊ ಅದಾದಮೇಲೆ ಅಲ್ಲಿಗೆ ಎಜುಕೇಷನ್ ಮುಗೀತು. ಆಮೇಲೆ ಅದು ಇದು ಅಂದ್ಕೊಂಡು ಕನ್ಸ್ಟ್ರಕ್ಷನ್ ಅದು ಇದು ಏನೋ ಓಡಾಡ್ಕೊಂಡು ಇದು ಮಾಡ್ಕೊಂಡು ಕತೆ ಬೀಳ್ತಾ ಇದೆ ಬೆಂಗಳೂರಲ್ಲಿ. ಊರಿಗೂ ಹೋಗಲಿಲ್ಲ.
ಹ್ಞೂ ಡಿಗ್ರಿ
ಅಲ್ಲ ಸಾರಿ, ಊರಿಗೆ ಹೋದೆ, ಮತ್ತೆ ಊರಿಗೆ ಹೋಗ್ಬಿಟ್ಟೆ. ಡಿಗ್ರಿ ಆದಮೇಲೆ ಮತ್ತೆ ಊರಿಗೆ ಹೋದೆ. ಊರಿಗೆ ಹೋಗಿ ಒಳ್ಳೆ ಅಗ್ರಿಕಲ್ಚರಿಸ್ಟ್ ಆದೆ. ಇರೋ ಜಮೀನಿನಲ್ಲೇ ಅದ್ಭುತವಾಗಿ ಭತ್ತ ರಾಗಿ ಬೆಳೆದು ತುಂಬ ಒಳ್ಳೆ ಸಕ್ಸಸ್ಫುಲ್ ರೈತ ಆದೆ.
ಬಂಗಾರ ಮನುಷ್ಯ ಆಗ್ಬಿಟ್ರಿ,
ಆ ಬಂಗಾರ ಮನುಷ್ಯ ಹೇಳ್ಬೋದು, ಅವತ್ತಿನ ಕಾಲಕ್ಕೆ ಬಂಗಾರ ಮನುಷ್ಯನ ಇದೆ ಹೇಳ್ಬೋದು ಗತ್ತು.
ಇನ್ಸ್ಪಿರೇಷನು.
ಹೌದು.
ಹಾಂ,
ಆಮೇಲೆ ಏನಾಯ್ತು, ಅಲ್ಲಿಂದ ಆಚೆಗೆ ಅಲ್ಲಿ ಒಂದು ಸಮಸ್ಯೆ ಶುರುವಾಯಿತು. ನಮ್ಮ ನಾನು ಆಮೇಲೆ ಏನು ಮಾಡಿದೆ, ಸ್ವಲ್ಪ ಈ ರಾಜಕೀಯದವರು ಸಹವಾಸ ಮಾಡಿಬಿಟ್ಟೆ. ರಾಜಕೀಯದವರು ಲೀಡರ್ಗಳು ಸಹವಾಸ ಮಾಡಿ ಅವಾಗ ಏನಾಯಿತು, ನನಗೆ ಮನೆಯಲ್ಲಿ ಸಮಸ್ಯೆ ಶುರು ಆಗ್ಬಿಟ್ಟು. ಇವ್ರ ಹಿಂದೆ ಮುಂದೆ ಕರಿಯ ಲಕ್ಷ ಬನ್ರಿ ನಾರಾಯಣ್, ನನ್ನ ಹತ್ರ ಅವಾಗ ಬೈಕ್ ಇತ್ತು, ಬೈಕ್ ತೊಗೊಂಡಿದ್ದೆ. ಬೈಕ್ ಇಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ದುಡ್ದಿದ್ದ ಬೈಕ್ ತೊಗೊಂಡು ಎಸ್ ಡಿ ಬೈಕ್ ತೊಗೊಂಡಿದ್ದೆ. ಏ ಬನ್ರಿ ಎಲ್ಲರೂ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋದು, ಹಿಂಗೆ ಆಗ್ಬಿಟ್ಟು ಫುಲ್ ಅದಕ್ಕೆ ಇನ್ವಾಲ್ವ್ ಆಗ್ಬಿಟ್ಟೆ. ಮನೆ ಕಡೆ ಕೆಲಸ ಬಿಟ್ಟೆ, ಒಳ್ಳೆ ಅಗ್ರಿಕಲ್ಚರ್ ಆಗಿದ್ದನು ಕೆಲಸ ಬಿಟ್ಟೆ. ಆವಾಗ ನಮ್ಮ ಅಣ್ಣಂಗೆ ಬೇಜಾರಾಗೋಯ್ತು, ಓ ಇವನೇನು ಬೆಳಗ್ಗೆ ಹೋಗೋದು ಸಾಯಂಕಾಲ ಬರೋದು ಆರಾಮಾಗಿರೋದು, ನಾನು ಕಷ್ಟ ಬೀಳೋದು, ಈ ಥರದ್ದೆಲ್ಲ ವೈಮನಸ್ಸುಗಳು ಸ್ಟಾರ್ಟ್ ಆದವು. ಆಮೇಲೆ ನಮ್ಮ ತಾಯಿ ಹೇಳಿದ್ರು, ಬೇಡ ಬೆಂಗಳೂರಿಗೆ ಹೋಗ್ಬಿಡಿ, ಇರೋದು ಬೇಡ ಅಂದರು. ಮತ್ತೆ ಬೆಂಗಳೂರಿಗೆ ಬಂದೆ. ಇದೇ ಅವಾಗ ಬೆಂಗಳೂರಿಗೆ ಬಂದಮೇಲೆ ಇದು ಹೇಳ್ದನಲ್ಲ, ಈಗ ಇನ್ನೂರ ಇಪ್ಪತ್ತೈದು ರೂಪಾಯಿ ಏನೋ ಸಂಬಳ ಕೊಡ್ತಿದ್ರು, ಅಲ್ಲಿ ಕೆಲಸಕ್ಕೆ ಸೇರಿದೆ. ವಿ ವಿ ಪುರಂ ಕಾಲೇಜ್ಗೆ ಹೋದೆ, ಅದು ಮುಂಚೆ ಆಗಿದ್ದಿದ್ದು ಗಾಡಿದು ಮಾಡಿ ಹೆಂಗೋ ಡಿಗ್ರಿ ಒಂದು ಕಂಪ್ಲೀಟ್ ಮಾಡಿಕೊಂಡೆ. ಡಿಗ್ರಿ ಆದಮೇಲೆ ಜಾಬು ಜಾಬ್ ಹುಡುಕ್ತಾ ಇದ್ದೆ, ಯಾವುದು ಸರಿಯಾದ ಜಾಬ್ಗಳು ಸೂಟಬಲ್ ಜಾಬ್ ಸಿಗಲಿಲ್ಲ. ಮೇಸ್ಟ್ರಿಗೆ ಆಗ ಇವತ್ತೆಲ್ಲ ನಾಳೆ ಸಿಗುತ್ತೆ, ಕರೀತಾರೆ ಕರೀತಾರೆ, ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಈ ಮಧ್ಯದಲ್ಲಿ ಏನು ಮಾಡಿದೆ, ಮತ್ತೆ ತಿರ್ಗಾ ಊರಿಗೆ ಟಚ್ಚು, ಮತ್ತು ಊರಲ್ಲಿ ವ್ಯವಸಾಯ. ಇದೊಂದಷ್ಟು ವೇಸ್ಟ್ ಮಾಡಿಬಿಟ್ಟಿದ್ದೀವಿ ವ್ಯವಸಾಯಕ್ಕೆ ಟೈಮ್ ಹಾಕಿ. ಅದು ಮಾತ್ರ ಇನ್ನೂ ನಮ್ಮ ಬ್ಲಡ್ಡಲ್ಲಿದೆ ವ್ಯವಸಾಯದ ಹಂಗೇನೆ. ಮತ್ತೆ ಬಂದೆ ಇಲ್ಲಿ ವ್ಯವಸಾಯಕ್ಕೆ ಅಂತ ಜಮೀನು ಭಾಳ ಕಡಿಮೆ ಸಿಗ್ತಿತ್ತು, ಗುಡ್ಡ.
ಸೊ ಅಲ್ಲಿ ಊರಲ್ಲಿ ಬ ಹೋಗಿ ಮತ್ತೆ ವಾಪಸ್ ಬಂದ್ರಿ?
ಮತ್ತೆ ತಿರ್ಗಾ ವಾಪಸ್ ಬಂದೆ. ಊರಲ್ಲಿ ಈ ಜಾಯಿಂಟ್ ಫ್ಯಾಮಿಲಿಗಳು ಸ್ವಲ್ಪ ಸಮಸ್ಯೆಗಳಿರ್ತವೆ, ಅದೆಲ್ಲ ಫೇಸ್ ಮಾಡೋದು ಕಷ್ಟ. ತಿರ್ಗಾ ವಾಪಸ್ ಬಂದೆ. ತಿರ್ಗಾ ಮತ್ತು ಇನ್ನೆಲ್ಲೋ ಏನೋ ಯಾವುದೋ ಇದಕ್ಕೆ ಕಂಪ್ನಿಗೆ ಸೇರಿಕೊಂಡೆ ಪ್ರೈವೇಟ್ ಇದರಲ್ಲಿ, ಅಲ್ಲೊಂದಷ್ಟು ದಿವಸ ಕೆಲಸ ಮಾಡಿದೆ. ಆಮೇಲೆ ಬಟ್ ಏನು ನಮಗೆ ಇದೆಲ್ಲ ಬೆಳವಣಿಗೆ ಆಗೋ ಕಾರಣ ಪೋಲಿ ವಿದ್ಯೆಗಳಿರಲಿಲ್ಲ. ಯಾವುದೇ ಪೋಲಿ ಪಟಾಲಂ ಸಹವಾಸ ಮಾಡಲಿಲ್ಲ, ಪೋಲಿ ವಿದ್ಯೆಗಳಿಲ್ಲ, ಯಾವುದೇ ಕೆಟ್ಟ ಚಟಗಳು ಕಲಿಲ್ಲ. ಅದರಿಂದ ನಮ್ಮನ್ನು ಇದೆಲ್ಲ ಕೈ ಹಿಡೀತು ಅಷ್ಟೇ. ಎಷ್ಟೋ ಸರಿ ಹೋಗಿ ಬಂದು ಇವೆಲ್ಲ ಮಾಡೋದಕ್ಕೆ ಕಾರಣ ಇದೇನೆ, ನಮ್ಮ ಒಳ್ಳೆ ಬುದ್ಧಿಗಳು. ಯಾರೇ ಜನಗಳ ಹತ್ರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅವ್ರ ಜೊತೆ ಕೂತ್ಕೊಳ್ರಿ ಬಂದ್ರಿ ಅಂತ ವಿಶ್ವಾಸ ಉಳಿಸ್ಕೊತೀವಿ ಹೊರತು ಇವನು ಯಾಕಪ್ಪ ಬಂದ ಅಂತ ಅನ್ನೋ ಭಾವನೆಗಳನ್ನ ಉಳಿಸ್ಕೊಳ್ಳಲ್ಲ. ಈ ಥರ ಹೆಂಗೆ ನಡ್ಕೊಂಡು ಹೋಗ್ತಾ ಇದೆ ಬದುಕು.
ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.